ಶಿವರಪ್ಪನೇ ಮ್ಯಾಲಕ್ಕೆ ಹೋದ್ರು. ಸಾರಿ, ವಿಡಿಯೋ ಕಾಲ್ ಏನಾದರೂ ಮಾಡಿದ್ರೆ ಮುಖ ಮುಚ್ಕೊಂಡು ಮಾತಾಡ್ಬಿಡ್ತೀನಿ ಅಷ್ಟೇ. ಇನ್ನು ನನ್ನ ಹಣೆ ಬರಹದಲ್ಲಿ ನನ್ನ ಫ್ರೆಂಡ್ ಮದುವೆಗೆ ಹೋಗ್ಬಾರ್ದು ಅಂತ ಬ್ರಹ್ಮ ಸ್ಟ್ರಾಂಗ್ ಆಗಿ ಬರೆದ್ಬಿಟ್ರೆ ನಾನೇನು ಅದು ಇವಾಗ ತಾಳಿ ಕಟ್ಸ್ಕೊಂಡಿಲ್ಲ ಅಂದ್ರೆ ಯಾರು ಜವಾಬ್ದಾರಿ? ತಾವರೆ ಹೋರಾಡ್ತಂಗೆ ಬರ್ತಿದೆ ಊರು ಅಂದ ತಕ್ಷಣ.
ಊರ್ ಊರ್ಗೆ ಬಾದಾಮಿ ಹಾಲು ಉಯ್ದು ಬಿಡ್ತೀನಿ.
ತಮ್ಮ ಏನಿದು ಕಸ ತಿಂದಂಗ ಆಗ್ತೈತೆ. ನೀನ್ ನೋಡ್ಬೇಡ, ನೀನು ನಾನು ಮಾತಾಡ್ಸಲ್ಲ.
ಸರಿ ಬಿಡು.
ಅಲ್ಲೂ ಇರಲ್ಲ, ಎದ್ದೋಗ್ತಾನೀಗ.
ಇದೊಂದು ಬದುಕಿ.
ಎಷ್ಟು ಏಳು ಏಲಕ್ಕಿ ಮತ್ತೆ ಇದನ್ನ ತರ್ತರಿಯಾಗಿ ರುಬ್ಕೊಬಿಡ್ತೀನಿ ಇವೆರಡು. ಹೆಂಗಿದ್ರು ದ್ರಾಕ್ಷಿ ಇತ್ತಲ್ಲ, ಅದನ್ನ ಡಿಸೈನ್ಗೆ ಈ ಥರ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಭಯ ಅಲ್ಲ ಗಡಗಡ ನಂಬ್ಕೊಂಡ್ರೆ ನಾನು ಏನೋ ಮಾತಾಡ್ತೀನೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಬೈಕೆ ಈ ನವಣೆ ಕಡಿಮೆ ಅಂದ್ರು ಹತ್ತತ್ರ ಒಂದು ವರ್ಷದಿಂದ ನನ್ನ ಹತ್ರ ಐತೆ ಫ್ರೆಂಡ್ಸ್. ಅದಕ್ಕೆ ಇನ್ನೊಂದು ಗುಡ್ ನ್ಯೂಸ್, ನಮ್ಮ ಮನೇಲಿ ಇದ್ದಿದ್ದು ಎರಡು ಈರುಳ್ಳಿಗಳು ಅವೆರಡು ಕೊಳತಾ ಹೋಗಿವೆ. ಇದು kichadi ಅಲ್ಲ ಪಚಡಿ ಅಂತ ಹೆಸರಿಡೋಣ. ಕ್ಯಾಮ್ರಾ ಆನ್ ಮಾಡ್ಕೊಂಡು ಮಾತಾಡ್ತಿದ್ರೆ ಭಯ ಆಗಲ್ಲ ಫ್ರೆಂಡ್ಸ್ ನನಗೆ. ನೀವೊಬ್ಬರೇ ಇದ್ದಿದ್ರೆ ಹೆಂಗೆ ಇರ್ತಿದ್ರಿ?
ಓಂ ನಮಃ ಶಿವಾಯ.
ಬಿಸಿ ಬಿಸಿ kichadi ರೆಡಿ ಫ್ರೆಂಡ್ಸ್. ನನ್ನ ಆತ್ಮಕತೆ ನಾನೇ ಬರ್ಕೊಳ್ತಾ ಇದ್ದೀನಿ. ಶಿವ ಇದ್ದಿರೋ ನಿಜವಾಗ್ಲೂ ಇಷ್ಟಪಟ್ಟು ತಿಂದಿರ್ತಾ ಇತ್ತು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ರಾತ್ರಿಯಿಂದನೇ ಬೇಜಾರಲ್ಲಿದ್ದೀನಿ. ನಿನ್ನೆ ನಾನು ಕೊಟ್ಟ ಬಿಲ್ಡಪ್ಗೆ ಈ ಟೈಮ್ಗೆ ನಾನು ಎಲ್ಲೋ ಇರಬೇಕಾಗಿತ್ತು, ನನ್ನ ಫ್ರೆಂಡ್ ಮದುವೆಲಿ ಇರಬೇಕಾಗಿತ್ತು. ಆದರೆ ಇನ್ನೂ ಮನೆ ಹತ್ರನೇ ಬಿದ್ದಿದ್ದೀನಿ. ರಾತ್ರಿ ಹತ್ತು ಗಂಟೆ ಒಂಬತ್ತು ಗಂಟೆ ಅಷ್ಟರಲ್ಲಿ ನನ್ನ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಆಯಿತು ಫ್ರೆಂಡ್ಸ್. ಹಿಂಗೆ ಫ್ರೆಂಡ್ಸ್, ನನ್ನ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ವ್ಯಕ್ತಿಗಳನ್ನ, ತುಂಬ ಒಳ್ಳೆ ಫಂಕ್ಷನ್ಗಳನ್ನ ಹೋಗ್ಬೇಕು ಅಂದ್ಕೊಳ್ಳೋ ಟೈಮ್ಗೆ ಮಿಸ್ ಆಗಿಬಿಡ್ತೈತೆ, ಲಾಸ್ಟ್ ಮಿನಿಟಲ್ಲಿ ಕ್ಯಾನ್ಸಲ್ ಆಗ್ತೈತೆ. ಅದು ನನ್ನ ಕ್ಲೋಸ್ ಫ್ರೆಂಡು ಇರೋದೇ ಅದೊಂದೇ ಬೆಸ್ಟ್ ಫ್ರೆಂಡು, ಅದನ್ನ ಮದುವೆಗೆ ಹೋಗೋಕ್ಕಾಗ್ತಾಯಿಲ್ಲ ಅಂತ ನನಗೆ ಹೇಳೋಕ್ಕೆ ಆಗ್ತಾಯಿಲ್ಲ. ಯಾಕೆ ಹೋಗೋಕ್ಕಾಗ್ತಾಯಿಲ್ಲ ಅಂದರೆ ಫ್ರೆಂಡ್ಸ್, ರಾತ್ರಿ ತಾನೇ ಶಿವ ಅವ್ರ ಊರಿಂದ ಫೋನ್ ಬಂತು, ಎಮರ್ಜೆನ್ಸಿಯಾಗಿ ಊರಿಗೆ ಹೋಗ್ಬೇಕಾದಂತ ಬಂತು. ಅಂದರೆ ಅವ್ರ ಅಪ್ಪ ಅಮ್ಮನ ನೋಡೋಕ್ಕೇನೆ. ಮದುವೆ ಒಂದು ಕಡೆ ಶಿವ ಅವ್ರ ಅಪ್ಪನ ಇಟ್ಟರೆ ಶಿವ ಅವ್ರ ಅಪ್ಪನೇ ಮ್ಯಾಲ್ಕ್ ಹೋದ್ರು. ಸಾರಿ, ಇಲ್ಲೇ ಇದ್ದರು ಮ್ಯಾಲ್ಕೆ. ನನ್ನ ಫ್ರೆಂಡನ್ನು ಸಮ ಸಮ ಇದ್ದರು, ಬಟ್ ಏನಂತಾನೆ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಸಖತ್ ಬೇಜಾರಾಗ್ತೈತೆ. ನಾನು ರಾತ್ರಿ ಎಲ್ಲ ಹತ್ಕೊಂಡೆ ಮಲಗಿದ್ದೀನಿ. ಛೇ, ಇದು ಅದು ಒಂದು ಮದುವೆಗೆ ಹೋಗೋಕ್ಕಾಗ್ತಾ ಇಲ್ವಲ್ಲ. ಎಷ್ಟು ಬೇರೆ ಬೇರೆ ಫಂಕ್ಷನ್ ಎಲ್ಲ ಮೀಟ್ ಮಾಡಿದೆ, ಸುಮ್ಮನೆ ಇಷ್ಟ ಇಲ್ದಿರೋ ಫಂಕ್ಷನ್ಗಳೆಲ್ಲ ಕೆಲವೊಂದು ಮೀಟ್ ಮಾಡಿದ್ದೀನಿ, ಹೋಗಿದ್ದೀನಿ. ಇದೇ ಹೋಗೋಕ್ಕಾಗ್ತಾ ಇಲ್ಲಲ್ಲ ಅಂತ ತುಂಬ ಜನಕ್ಕೆ ಹಿಂಗೆ ಆಗ್ಬೋದೇನೋ, ಏನು ಮಾಡೋಕ್ಕಾಗಲ್ಲ. ಇನ್ ಫ್ರೆ ಇನ್ಮೇಲೆ ನನ್ನ ಫ್ರೆಂಡ್ಗೆ ಹೆಂಗೆ ಮುಖ ತೋರಿಸ್ಲಿ ಅಂತಲೂ ನನಗೆ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಇನ್ಮೇಲೆ ವೀಡಿಯೋ ಕಾಲ್ ಏನಾದರೂ ಮಾಡಿದ್ರೆ ಮುಖ ಮುಚ್ಕೊಂಡು ಮಾತಾಡ್ಬಿಡ್ತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಶಿವನ್ ಕಳಿಸ್ಕೊಡ್ಬೇಕು, ಸ್ನಾನಕ್ಕೆ ಹೋಗೈತೆ. ಬಾಗಿಲಿಗೆ ನೀರು ಹಾಕ್ಬಿಟ್ಟು ಸ್ನಾನಕ್ಕೆ ಹೋಗೈತೆ. ಹಾಗಂತ ತಲೆಗೆ ಸ್ನಾನ ಮಾಡಿಕೊಂಡು ಸಂಪ್ರದಾಯಸ್ಥವಾಗಿ ಬಾಗಿಲಿಗೆ ನೀರು ಹಾಕಿಲ್ಲ ಫ್ರೆಂಡ್ಸ್, ಪೈಪ್ ಆನ್ ಮಾಡಿ ನೀರು ಹಿಡಿದ್ಬಿಟ್ಟು ಹೋಗೈತೆ. ಅಷ್ಟರಲ್ಲಿ ಒಣಕರಿತಾ ಇದೆ ನಾನು rangoli ಹಾಕೋಷ್ಟ್ರಲ್ಲಿ ಅಂತ. ಇವಾಗ ಶಿವ ಸ್ನಾನದಿಂದ ಬರೋಷ್ಟರಲ್ಲಿ ನಾನು ಮನೆ ಒರ್ಸೋಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಅರ್ಶಿನ ಉಪ್ಪು ಹಾಕಿ ಮನೆ ಒರೆಸ್ಬಿಟ್ಟು ನಾನೊಂದು ಸ್ವಲ್ಪ ಫ್ರೆಶ್ ಆಗಿ puje ಮುಗಿಸಿ ಶಿವನ ಊರಿಗೆ ಕಳಿಸ್ಬಿಟ್ಟು ಆಮೇಲೆ ನಂದು ಟಾಮುದೆ ಜಾಲಿ ಡೇ. ಟಾಮು ಸಹ ಇಲ್ಲ ನನ್ನ ದುಃಖ ಕೇಳೋಕ್ಕೆ.
ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಶಿವ ಬರೋ ತನಕ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ವಿಡಿಯೋಗೆ ಲೈಕ್ ಮಾಡಿಬಿಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಇದನ್ನು ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ಮನೆ ಕ್ಲೀನಿಂಗ್ ಇದೆ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸ್ವಲ್ಪ ಬೇಜಾರಲ್ಲೇ ಸ್ಟಾರ್ಟ್ ಮಾಡ್ತೀನಿ ಇವತ್ತು, ಪರವಾಗಿಲ್ಲ ಫ್ರೆಂಡ್ಸ್. ಇನ್ನೊಂದೆರಡು ಅವರು ಸೆಟ್ ಆಗಿಬಿಡ್ತೈತೆ ಮೈಂಡು. ಶಿವ ನೋಡಿ ನೋಡಿ ನನಗೆ ಕೋಪ ಬರ್ತೈತೆ, ನನ್ನ ಫ್ರೆಂಡ್ ಮದುವೆ ಕಳಿಸ್ಲಿಲ್ಲ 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 ಅಂತ. ಅದು ಬೇರೆ ನಾನು ಅಷ್ಟೊಂದೆಲ್ಲ ಬಿಲ್ಡಪ್ ಬೇರೆ ತೊಗೊಬಿಟ್ಟೆ, ಫೇಸ್ ಪ್ಯಾಕು ಅದು ಇದು ಎಲ್ಲ ಹಾಕ್ಕೊಂಡು. ಅದಕ್ಕೆ ಈ ಬಿಲ್ಡಪ್ ಎಲ್ಲ ತೊಗೋಬಾರ್ದು, ನೆಟ್ಟಿಗೆ ಹೋಗ್ಬೇಕು ಬರಬೇಕು ಸೈಲೆಂಟಾಗಿ.
ನಮ್ಮ ಹೆಣ್ಮಕ್ಳ ಜೀವನ ಹಿಂಗೇನೇನೆ, ಇಷ್ಟ ಬಂದ ಕಡೆ ಒಂದು ಕಡೆ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ಇರೋಕ್ಕಾಗಲ್ಲ, ಎಲ್ಲದಕ್ಕೂ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಬೇಕಾಗ್ತೈತೆ. ಇವತ್ತು ಒಂದಿನ ನನ್ನ ಶಿವ ಆರಾಮಾಗಿ ಬಿಟ್ಬಿಟ್ಟಿದ್ದಿದ್ರೆ ಲೈಫ್ ಟೈಮ್ ಮೆಮೊರಿ ಇರ್ತಿತ್ತು ನನಗೆ. ನನ್ನ ಫ್ರೆಂಡ್ ಮದುವೆ ನಾನು ಅಟೆಂಡ್ ಮಾಡಿದ್ದೆ ಅಂತ ವೀಡಿಯೋ ಇರ್ತಿತ್ತು. ನಾನು ಅದೇ ಖುಷಿ ಪಟ್ಟಿದ್ದೆ, ಒಂದು ವೀಡಿಯೋ ಮಾಡಿ ಇಟ್ಕೊಬಿಡೋಣ ನನ್ನ ಫ್ರೆಂಡ್ ಮದುವೆದು ಅಂತೆಲ್ಲ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಅದು ಸಹ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಅದು ಇದು ಅಂತೀನಿ ಅಂತ ಏನು ಅನ್ಕೋಬೇಡಿ ಫ್ರೆಂಡ್ಸ್, ನಮ್ಮ ಕಡೆ ಭಾಷೆ ಹಿಂಗೆ ಇರ್ತೈತೆ. ಅದಕ್ಕೋಸ್ಕರ ಮನೆ ನಾನು ಒಂದೊಂದೇ ಸಲ ಒರೆಸ್ಕೋತೀನಿ ಅನ್ಕೋಬೇಡಿ ಫ್ರೆಂಡ್ಸ್. ಒಂದ್ಸಲ ನೀರು ನೀರಾಗಿ ಒರೆಸ್ಕೊಬಂದು ಇನ್ನೊಂದ್ಸಲ ಗಟ್ಟಿಯಾಗಿ ಮಾಪೆಲ್ಲ ಟೈಟಾಗಿ ಹಿಂಡ್ಕೊಂಡು ಆಮೇಲೆ ಇನ್ನೊಂದ್ಸಲ ಒರೆಸ್ಕೊಬರ್ತೀನಿ. ಆದರೆ ನಾನು ಒಂದೊಂದೇ ಸಲ ತೋರಿಸೋದು, ಅಪ್ಪ ಮಧು ಗಲೀಜು ಒಂದೇ ಸಲ ಒರೆಸ್ಕೊಳ್ಳೋದು ಆ ಥರ ಎಲ್ಲ ಅನ್ಕೋಬೇಡಿ ಫ್ರೆಂಡ್ಸ್. ನಮ್ಮ ಮನೇನ ಹತ್ತು ಸಲ ಒರೆಸಿದ್ರು ಮಣ್ಣಿದ್ದೇ ಇರ್ತೈತೆ, ಅದಕ್ಕೆ ಜಾಸ್ತಿ ಸಲನೇ ನಾನು ಒರೆಸ್ಕೊಳ್ತಾ ಇರ್ತೀನಿ. ಸ್ವಲ್ಪ ಧೂಳು ಧೂಳು ಮನೆ ಇದು, ಧೂಳು ಮಗ ಧೂಳು ಮನೆ ನಮ್ಮ ಮನೆ ಹೆಸರು. ಆಮೇಲೆ ಶಿವ ಹೆಂಗಿದ್ರು ಬಾಗಿಲು ನೀರು ಹಾಕಿತ್ತು, ಹೊಸ್ಲು ತೊಳ್ಕೊಂಡು ಅರ್ಶಿನ ಹಚ್ಕೋತಾ ಇದ್ದೀನಿ. ಈ ಕೆಲಸ ಮಾಡ್ಬೇಕಾರೆಲ್ಲ ಕೆಲ್ಸದ ಕಡೆ ಗಮನ ಇಲ್ಲ ನನಗೆ. ಇಷ್ಟೊತ್ತಿಗೆ ರೆಡಿಯಾಗಿರ್ತಿತ್ತ ಮದುವೆ ಹೆಣ್ಣು, ಇಷ್ಟೊತ್ತಿಗೆ ಹೆಂಗಿರ್ಬೋದು, ಇಷ್ಟೊತ್ತಿಗೆ ತಾಳಿ ಕಟ್ಟಿರ್ತಾರ, ಈ ಥರನೇ ಯೋಚನೆ ಬರ್ತಾಯಿತ್ತು ನನಗೆ. ಆದರೂ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಮುಹೂರ್ತ ಇದ್ದಿದ್ದು, ಅಷ್ಟೊತ್ತಿಗೆ ಹೋಗೋಕ್ಕೂ ನನಗೆ ಸಿಕ್ಕಾಪಟ್ಟೆ ಕಷ್ಟನೇ ಆಗ್ತಾಯಿತ್ತು. ಅಟ್ಲೀಸ್ಟ್ ನಾನು ಗಂಡು ಹೆಣ್ಣು ನೋಡಿದರೆ ನನಗೆ ಸಮಾಧಾನ ಆಗ್ತಾಯಿತ್ತು ಅನ್ನೋ ಮೈಂಡ್ ಸೆಟ್ಟಲ್ಲಿ ನಾನಿದ್ದೆ. ಬಟ್ ನನ್ನ ಬ್ಯಾಡ್ ಲಕ್ಕು, ನನ್ನ ಹಣೆ ಬರಹದಲ್ಲಿ ನನ್ನ ಫ್ರೆಂಡ್ ಮದುವೆಗೆ ಹೋಗ್ಬಾರ್ದು ಅಂತ ಬ್ರಹ್ಮ ಸ್ಟ್ರಾಂಗಾಗಿ ಬರೆದ್ಬಿಟ್ರೆ ನಾನೇನು ಮಾಡೋಕ್ಕಾಗ್ತಿದೆ ಫ್ರೆಂಡ್ಸ್. ಹಂಗೆ ಯೋಚನೆ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ಹಚ್ಕೊಂಡೆ. ಒಂದೊಂದು ಸಲ ಒಂದೊಂದು ಡಿಸೈನ್ ಇಡ್ತೀನಿ ಫ್ರೆಂಡ್ಸ್. ನನ್ನ ಹೊಸ್ಲಿಗೆ ಯಾವ್ದು ಯೋಚನೆ ಬರ್ತೈತೋ ಹಂಗೆ, ಅಂದರೆ ನನ್ನ ಮೂಡ್ ಮೇಲೆ ಡಿಪೆಂಡ್ ಆಗಿರ್ತೈತೆ. ಡಿಸಪಾಯಿಂಟೆಡ್ ಮೂಡಲ್ಲಿದ್ದರೆ ಈ ಥರ ಡಿಸೈನು, ದೇವ್ರ ಮೇಲೆ ಫುಲ್ ಭಕ್ತಿಯಿಂದ ಇದ್ದರೆ ಓಂ ಮತ್ತೆ ಅದು ಇದು ಹಾಕೋತೀನಲ್ಲ ಸ್ಪಷ್ಟಿಕ್ ಗುರುತು ಅದು, ಸ್ವಲ್ಪ ಹಂಗೆ ಹಿಂಗೆ ಇದ್ದರೆ ಚುಕ್ಕಿಗಳು, ಹಂಗೆ ನನ್ನ ಮೂಡ್ ಮೇಲೆ ಡಿಪೆಂಡ್ ಆಗಿರ್ತೈತೆ. ಹೊಸ್ಲಿಗೆ ಅರ್ಶಿನ ಕುಂಕುಮ ಇಕ್ಕೋದು ಸಹ. ಅಕ್ಕಿ ಹಿಟ್ಟಲ್ಲೇ rangoli ಹಾಕ್ಕೊಂಡೆ ಬಾಗ್ಲತ್ರ. ಹೇಳದ್ನಲ್ಲ ಹೋದ್ ಸಲನೇ ಸ್ವಲ್ಪ ಇರುವೆಗಳ ಕಾಟ ಜಾಸ್ತಿ ಆಗೈತೆ, ಮನೆ ಬಾಗ್ಲಲ್ಲಿ ತಿನ್ಕೊಂಡು ಹೋಗ್ಲಿ ಅಂತ ಬಾಗ್ಲಲ್ಲೂ ಸಹ ಹಂಗೆ ಹಾಕೋತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ಕಪ್ ಕಪ್ ಇರುವೆಗಳು ಬಾಗ್ಲಲ್ಲಿ ಓಡಾಡ್ತಾನೆ ಇದ್ದು, ಇಟ್ಟಿಗೆ ಪುಡಿಯಲ್ಲಿ ಮತ್ತು rangoli ಪುಡಿಲಿ rangoli ಹಾಕೋಕ್ಕೆ ಮನಸ್ಸೇ ಆಗಿಲ್ಲ. ಅವು ಹಂಗೆ ಹಾಸ್ಕೊಂಡಿರ್ತಾವಲ್ಲ ಸಂಜೆ ತನಕ, ಇಲ್ಲಾಂದ್ರೆ ಮನೆ ಒಳಗೆ ದಾಳಿ ಮಾಡ್ತಾವಲ್ಲ ಅಂದ್ಬಿಟ್ಟು ಅಕ್ಕಿ ಹಿಟ್ಟಲ್ಲೇ ಹಾಕ್ಕೊಬಿಟ್ಟೆ, ತಿನ್ಕೊಂಡು ಹೋಗ್ತವೆ ಪಾಪ ಅಂತ. ಕೆಲವೊಂದು ಸಲ ಹಿಂಗೆ ಹಾಕ್ಕೊಳ್ತೀನಿ. ಬಾಗ್ಲಲ್ಲಿ ಇರುವೆಗಳು ಜಾಸ್ತಿ ಇತ್ತಂದರೆ ಈ ಥರ ಹಾಕ್ಕೊಬಿಡ್ತೀನಿ, ಇಲ್ಲಾಂದರೆ ಒಂದು ಕಡೆ ಸಕ್ಕರೆ ಅಕ್ಕಿ ಏನಾದರೂ ಹಾಕಿಟ್ಬಿಡ್ತೀನಿ, ತಿನ್ಕೊಳ್ತವೆ ಆ ಥರ. ಒಂದೊಂದು ಸಲ ಮನೆ ಒಳಗೆ ಬಂದ್ಬಿಡ್ತವೆ ಪರ್ಮಿಷನ್ನೇ ಕೇಳ್ಕೊಳ್ದೆ. ಈ ಥರ ಒಂದು rangoli ಹಾಕ್ಕೊಂಡೆ ಫ್ರೆಂಡ್ಸ್. ಚುಕ್ಕಿ rangoli ಸಹ ನೆನಪಾಗಿಲ್ಲ, ನಾನು ಅಷ್ಟು ಡಿಪ್ರೆಷನಲ್ಲಿದ್ದೆ ಮದುವೆಗೆ ಹೋಗೋಕ್ಕಾಗಿಲ್ಲ ಅಂತ. ಅದಕ್ಕೆ ಈ ಥರ ಒಂದು ಸಿಂಪಲಾಗಿ ಒಂದು rangoli ಹಾಕ್ಕೊಂಡು ಆಮೇಲೆ ಫ್ರೆಶ್ ಆಗಿ ಬಂದೆ. ಶಿವ ಅಷ್ಟಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ದೀಪ ಹಚ್ತಾ ಇತ್ತು. ಏನು ಭಕ್ತಿನೋ ಏನೋ, ಇರೋ ಬರೋ ಪುಣ್ಯ ಎಲ್ಲ ನನಗೆ ಸಿಗಲಿ ಅಂದ್ಬಿಟ್ಟು ಮನ್ಸಲ್ಲಿ ಬೇಡ್ಕೋತೈತೆ. ನಾನು ಸುಮ್ಮನೆ ಬಿಡ್ತೀನ? ನನ್ನ ಪುಣ್ಯನೋ ಶಿವ ಕೊಟ್ಟಿದ್ದೀನಿ, ಶಿವ ಪುಣ್ಯನೋ ನನಗೂ ಕೊಡಬೇಕು ಅಷ್ಟೇ.
ಇತ್ತೀಚೆಗೆ ನನ್ನ ಕಣ್ಣಿಗೆ ಶಿವ ಪೂಜಾರಿ ಥರ ಕಾಣಿಸ್ತೈತೆ. ಆ puje ಅದು ಇದು ಮಾಡೋದೆಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ.
ಆಮೇಲೆ puje ಎಲ್ಲ ಮುಗಿದಾದ್ಮೇಲೆ ಕರ್ಪೂರ ಎಲ್ಲ ಬೆಳಕೊಂಡೆ. ಶಿವ ಹಚ್ಚೋ ದೀಪ ಹಿಂಗಿರುತ್ತೆ ಫ್ರೆಂಡ್ಸ್, ಆ ಮೂಲೆಗೊಂದು ಈ ಮೂಲೆಗೊಂದು, ಹೆಂಗೋ ಒಂದು ದೀಪ ಹಚ್ಚಿದೀವಿ ಅಂತ ಒಂದು ಲೆಕ್ಕ ಅಷ್ಟೇ. ಕರ್ಪೂರ ಬೆಳಗೋದು ಸಹ ಗೊತ್ತಿಲ್ಲ, ಕರ್ಪೂರ ಬೆಳಗಬೇಕಾ ದೇವ್ರಿಗೆ ಅಂತ ಕೇಳ್ತಿದ್ದೆ. ಇದು ನಮ್ಮನೆ ಪೂಜಾರಿ ಕತೆ. puje ಎಲ್ಲ ಮುಗಿಸಿದಾದ್ಮೇಲೆ ಧೂಪ ಹಾಕೊಂಡೆ, ವಾರ ಅಲ್ವಾ, ಹಾಗಾಗಿ ಧೂಪ ಹಾಕೊಂಡು puje ಕಂಪ್ಲೀಟ್ ಆಯಿತು.
ನಮ್ಮ rangoli ಸೂಪರಾಗಿ ಕಾಣಿಸ್ತೈತೆ ಫ್ರೆಂಡ್ಸ್. ಶಿವ ಹೊರಡಕ್ಕೆ ರೆಡಿ ಆಗೈತೆ. ಅಪ್ಪಿ, ಇವಾಗ ನೀನು ನನ್ನ ಫ್ರೆಂಡ್ ಮದ್ವೆಗೆ ಕಳಿಸ್ಲಿಲ್ಲ, ಅದು ಇವಾಗ ತಾಳಿ ಕಟ್ಸ್ಕೊಂಡಿಲ್ಲ ಅಂದ್ರೆ ಯಾರು ಜವಾಬ್ದಾರಿ?
ನೀನೇ ಜವಾಬ್ದಾರಿ.
ಎಷ್ಟು ಹೊಟ್ಟೆ ಕಿಚ್ಚು ಮೊಟ್ಟೆ ಕೋಳಿ ಗೊತ್ತಾ ನೀನು?
ಎಲ್ಲ ಒಬ್ಳೆ ಹೋಗತ್ತೆ. ನಾವು ಒಂಬತ್ತು ಗಂಟೆ ಅಂದ್ರೆ
ಮೊದಲೇ ಹೇಳಿದ್ರಿ ಊರನ್ನೆಲ್ಲ ಒಂದು ಟಂಪದಲ್ಲಿ ತುಂಬ್ಕೊಂಡು ಹೋಗ್ತಾ ಇದ್ದೆ, ಒಬ್ಳೆ ಭಯ ಅಂತ.
ತುಂಬ ಮಾಡ್ಕೊಂಡು ಇನ್ನೊಂದು ಕಡೆ ಅದನ್ನ
ಹಾಂ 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 ನಾನು ಒಬ್ಳಕ್ಕೆ ಟಂಪ ಮಾಡಿ ಕಟ್ಸ್ತಾರೆ ಬಾ. ಸರಿ, ಹುಷಾರಾಗೋಗಿ ಬೇಗ ಬಾ.
ಓ ಭ್ರಮೆ.
ಏನೋ ಸ್ಮೈಲ್ ಕೊಡ್ತಾ ಇದೆಯಾ ಬೇಗ ಬಾ ಅಂದರೆ? ಅರ್ಜೆಂಟಿಗೆ ಯಾವುದೋ ಒಂದು ವಾಲೆ ಸಿಕ್ತು ಅಂತ ಹಾಕೊಂಡೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ಹೋಗ್ಬೇಕಾಗಿತ್ತು ಇರೋ ಲೆಕ್ಕ, ಆದರೆ ನಾವು ಇನ್ನೊಂದು ಪ್ಲೇಸ್ಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ ಈ ವಾರದಲ್ಲಿ ಇಲ್ಲ ನೆಕ್ಸ್ಟ್ ವಾರದಲ್ಲಿ. ಅದಕ್ಕೆ ಶಿವನ್ ಮಾತ್ರ ಕಳಿಸ್ತಾ ಇದ್ದೀನಿ. ಮತ್ತೆ ಇವತ್ತು ಶಿವ ಬರೋದು ತುಂಬಾನೇ ಲೇಟ್ ಆಗ್ತೈತೆ, ಒಂಬತ್ತು ಗಂಟೆ ಆದರೂ ಆಗ್ಬೋದು. ಅದಕ್ಕೆ ನಾನು ಹೋಗ್ತಾ ಇಲ್ಲ, ನಾನು ಗಡಗಡ ನಡುಗ್ಬಿಡ್ತೀನಿ. ಅದಕ್ಕೆ ಶಿವನೇ ನಡ್ಕೊಂಡು ಬರಲಿ ಅಲ್ಲಿಂದ. ಓಕೆ ಫ್ರೆಂಡ್ಸ್, ಇವಾಗ ಶಿವನ ಕಳಿಸ್ಕೊಟ್ಬಿಟ್ಟು ನಾನಂತೂ ಸ್ಪೆಷಲ್ maggie ಮಾಡ್ಕೊಳ್ತೀನಿ, ತಿಂತೀನಿ, ಆರಾಮಾಗಿ ಮನೇಲಿ ಇರ್ತೀನಿ ಅಷ್ಟೇ. ಬೆಳಗ್ಗೆ ಬೆಳಗ್ಗೆ ತಲೆ ಸ್ನಾನ ಮಾಡಿದ್ರೆ ನಿಜ ತಲೆ ಹಿಡ್ಕೊಳ್ತಿದ್ದೆ ಫ್ರೆಂಡ್ಸ್, ಒಂದ್ಗಳಿಗೆ ನಿದ್ದೆ ಮಾಡೋಣ ಅನಿಸ್ತಿದೆ. ಊರ್ಗೋಗ್ಬೇಕು ಅಂದ್ರೆ ಆಡುಗಳೆಲ್ಲ ಬರ್ತವೆ,
maggie ತಗೊಟ್ಟಿರಲ್ಲ ಏನು ಚಿಕ್ಕ ಹುಡುಗಿ.
ಮುಖ ಹಂಗೆ ತಾವರೆ ಹೊರಳತಂಗೆ ಬರ್ತಿದೆ ಊರು ಅಂದ ತಕ್ಷಣ.
ಊರ್ ಊರ್ಗೆ ಬಾದಾಮಿ ಹಾಲು ಉಯ್ದು ಬಿಡ್ತೀನಿ. ಇದು ಫಿಕ್ಸ್.
ಸೂಪರ್, ಹತ್ತು ವರ್ಷ ಏಜ್ ಕಮ್ಮಿ ಆಗೋಯ್ತು. ಸರಿ, ಬಾಯ್ ಬಾಯ್.
ಓಕೆ ಫ್ರೆಂಡ್ಸ್, ಇವಾಗ ಶಿವನ ಕಳ್ಸ್ಕೊಟ್ಟಿದ್ದಾಯ್ತು. ಶಿವ ಬರೋದು ಕಡಿಮೆ ಅಂದ್ರೆ ಒಂದು ಒಂಬತ್ತು ಗಂಟೆ ಆಗ್ತೈತೆ. ಅಷ್ಟರಲ್ಲಿ ನಾನೀಗ ಬೆಳಗ್ಗೆ ಬೆಳಗ್ಗೆ ಹಸುವಾಗ್ತಾ ಇರೋದ್ರಿಂದ maggie ಮಾಡ್ಕೊಳ್ತೀನಿ. ಎಂಟೂವರೆ ಅಷ್ಟರಲ್ಲಿ ಇಷ್ಟೆಲ್ಲ ಕೆಲಸ ಮುಗಿಸಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಇದಂತೂ ದುಃಖ ಪಡುವಂಥ ವಿಷಯನೇ. ಈಗ ಎದ್ದೇಳ್ತಾ ಇರ್ತಾರೆ ಕೆಲವರು ಹೆಣ್ಮಕ್ಳು, ಅವ್ರನ್ನೆಲ್ಲ ನೆನ್ಸ್ಕೊಂಡೆ ನಂಗೆ ಹೊಟ್ಟೆ ಕಿಚ್ಚಾಗ್ತೈತೆ. ಆ ದಿನಗಳು ನನಗೂ ಆದಷ್ಟು ಬೇಗ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಂಗಂದ್ರೆ ನಂಗೆ ಬೇಗ ವಯಸ್ಸಾಗಬೇಕು, ಅವಾಗ ಎಷ್ಟೊತ್ಕರ ಎದ್ದೇಳ್ಬೋದು, ಎಷ್ಟೊತ್ಕರ ಮಲ್ಕೋಬೋದು, ಕೂತಿದ್ದ ಹತ್ರನೇ ಕುಟಾಣಿ ಅಡಿಕೆ ಎಲೆ ಎಲ್ಲ ಹಾಕೊಂಡು ಕುತ್ಕೋಬೋದು. ಈ ಥರ ಆಸೆಗಳೆಲ್ಲ ಐತೆ ಫ್ರೆಂಡ್ಸ್ ನನಗೆ ಜೀವನದಲ್ಲಿ. ಓಕೆ ಫ್ರೆಂಡ್ಸ್, ಇವಾಗ ಪ್ಲೈನ್ maggie ಮಾಡ್ಕೊಳ್ತೀನಿ. ನಾನು ಯಾವುದೇ ತರಕಾರಿ, ಈರುಳ್ಳಿ, ಬೆಳ್ಳುಳ್ಳಿ ಏನೂ ಹಾಕಲ್ಲ. ತಟ್ ಅಂತ ಟೂ ಮಿನಿಟ್ಸ್ maggie ಅಂತ ಹೇಳೋರಲ್ಲ, ಅದು ಫೈವ್ ಮಿನಿಟ್ಸ್ ಸಿಕ್ಸ್ ಮಿನಿಟ್ಸೇ ತಗೊಳ್ತೈತೆ. maggie ತಿಂದು ಟಾಮು ಜೊತೆ ಫುಲ್ ಜಾಲಿ ಜಾಲಿ. ಇವತ್ತು ಟಾಮುಗೆ ಹಾಲು ಕೊಟ್ಟೈತೆ, ತಂದು ಕೊಟ್ಟೈತೆ, ಅದಕ್ಕೆ ಹಾಲು ಹಾಕ್ಬಿಟ್ಟು ಅವನಿಗೆ ಫುಲ್ ಜಾಲಿ ಜಾಲಿ ಇಬ್ಬರು ಸಂಜೆವರೆಗೂ ಅಷ್ಟೇ ಫ್ರೆಂಡ್ಸ್.
ಬಟ್ maggie ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಫ್ರೆಂಡ್ಸ್, ದಿಢೀರ್ ಅಂತ ಆಗಬೇಕಲ್ಲ, ಅದಕ್ಕೆ ಇದನ್ನೇ ಇವಾಗ ಮಾಡ್ಕೊಂಡು ತಿಂತೀನಿ.
ಈಗ ನಾನು ಮಾಡ್ತಾ ಇರೋ ಥರ maggie ಮಾಡಿದ್ರೆ ನನಗೆ ಇಷ್ಟನೇ ಆಗಲ್ಲ ಸ್ವಲ್ಪನೂ. ಆದರೂ ನನಗೆ ಮೈ ಭಾರ ಸಾಕಾಗಿತ್ತು, ಹಂಗಾಗಿ ಬೇಗ ಬೇಗ ಆಗಲಿ ಅಂದ್ಬಿಟ್ಟು ಈ ಥರ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ಈ ಥರ ಮಾತ್ರ ಯಾರು ಮಾಡ್ಕೊಂಡು ತಿನ್ನೋಕೆ ಹೋಗ್ಬೇಡಿ. ಮೊದಲು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ maggie ಬರ್ತೈತಲ್ಲ, ಅದನ್ನು ಸೇಮ್ ಇದೇ ಥರ ಮಾಡ್ಕೊಂಡು ತಿಂತಾಯಿದ್ವಿ ನಾವು. ಆ ಟೇಸ್ಟೇ ಬೇರೆ, ಎಷ್ಟು ರುಚಿಯಾಗಿರ್ತೈತು, ಇನ್ನೂ ತಿನ್ನೋಣ ಅಂತ ಅನ್ನಿಸ್ತಾಯಿತ್ತು. ಈಗ ಮಾ ಬರೋದು ಒಂಥರ ನನಗೆ D T T powder smell ಕೊಡುತ್ತೆ ನನಗೆ. ಈ ಮಸಾಲ ಎಲ್ಲ ಹಾಕ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲನೂ ಹಾಕ್ಕೊಂಡೆ, ಸ್ವಲ್ಪ ಮಸಾಲ ಭರಿತವಾಗಿರಲಿ ತಿನ್ನೋಕ್ಕೆ ಅಂತ. ಅದು ಏನೇ ಹಾಕಿ ಮಾಡಿದ್ರು ಇದ್ರ ಬಂಡವಾಳ ಇಷ್ಟೇನೆ, ನನಗೆ ರುಚಿ ಕೊಡಲ್ಲ. ಏನೋ ಒಂದು ನೆನಪಾಯಿತು ತಿನ್ನೋಣ ಅಂತ ಅನ್ನಿಸ್ತು, ಹಂಗಾಗಿ ತರಿಸ್ಕೊಂಡೆ ಅಷ್ಟೇ. ಇದ್ರ ಬದಲು ಗೋಧಿ ಹಿಟ್ಟು ದೋಸೆನೋ ಏನೋ ಒಂದು ಅರ್ಜೆಂಟಿಗಾಗೋ ಉಪ್ಪಿಟ್ಟು ಅದು ಇದೋ ಮಾಡ್ಕೋಬೋದಾಗಿತ್ತು ಅಂತ ಅನ್ನಿಸ್ತು. ಲಾಸ್ಟಲ್ಲಿ ಕೊತ್ತಂಬರಿ ಹಾಕೊಂಡೆ, ಸೂಪ್ ಥರ ಮಾಡ್ಕೊಂಡೆ ಅಂದ್ಕೊಂಡೆ, ಹಿಂಗಾಗ್ಬಿಡ್ತು.
maggie ತುಂಬ ಸುಡ್ತೈತೆ ಫ್ರೆಂಡ್ಸ್, ಇವಾಗ ತಿನ್ನೋಕ್ಕಾಗಲ್ಲ. ಅದಕ್ಕೆ ನಮ್ಮ ಟಾಮಿಗೆ ಒಂದು ಸ್ವಲ್ಪ maggie ಟೇಸ್ಟ್ ತೋರ್ಸೋಣ ಅಂತ ಬಂದರೆ ಅವನು ದೇವದಾಸೆ ಆಗ್ಬಿಟ್ಟವನೆ. ಟಾಮು ಏನಿದು ನೋಡಿ ಫ್ರೆಂಡ್ಸ್, ಈ ಅವತಾರ ಎಲ್ಲ ಆಡ್ತಾನೆ, ಹೊಸ ಹೊಸದಾಗಿ ಹೊಸ ಹೊಸ ಅಭ್ಯಾಸಗಳೆಲ್ಲ ಮಾಡ್ಕೊಳ್ತವನೆ.
ನೀನ್ ಕೊಡೋ ಕಾಟ ತಡಿಲಾರ್ದೆ ಇಲ್ಲಿ ಬಂದ್ ಮಲಗಿದ್ದೀನಿ.
ಬೆಳ್ಳಕ್ ಪಳ ಪಳ ಹೊಳಿತಾನೆ ಅಂತ ತೋರ್ಸೋಣ ಅಂತ ಬಂದ್ರೆ ಮಸಿ ಆಗವನೆ. ಯಾಕೋ ನಿನ್ ಮುಖಕ್ಕೆ ನೀನೇ ಮಸಿ ಬಳ್ಕೊಳಕ್ ಹೋದೆ? ಇಲ್ಲಿ ಬೆಚ್ಚಗೈತೆ ಅಂದ್ಬಿಟ್ಟು ಇಲ್ಲಿ ಮಲಗವನೆ ಫ್ರೆಂಡ್ಸ್. ಏನ್ ಮಾಡೋದು ಇವನ್ಗೆ? ಬಾ maggie ತಿನ್, ಬಾ ಬಾ ಬಾ. ಬೆಳಗ್ಗೆ ಶಿವ ಹೇಳ್ತು ಫ್ರೆಂಡ್ಸ್, ಮರಿಗಳನ್ನೆಲ್ಲ ಆಟ ಆಡ್ಸ್ಕೊಂಡವನೆ ಬೂದಿ ಒಳಗೆ ಅಂತ. ಈಗ ಮರಿಗಳನ್ನೆಲ್ಲ ಕಳಿಸ್ಬಿಟ್ಟು ಒಬ್ಬನೇ ಮಲಗವನೆ. ಏನಾದರೂ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅವ್ರವ್ರ ಜೀವನ ಅವ್ರವ್ರ ಇಷ್ಟ, ಬಿಟ್ಬಿಟ್ಟಿದ್ದೀನಿ. ಶಿವನ ಟಮ್ಮನ ಅವ್ರ ಪಾಡ್ಗೆ ಅವ್ರಿಗೆ ಬಿಟ್ಬಿಟ್ಟಿದ್ದೀನಿ. ಶಿವ ಅಲ್ಲೋಯ್ತು, ಇವನು ಇಲ್ಲಿ ಬಿದ್ದವನೆ. ಇವ್ರ ಹತ್ರ ಸಾಕಾಗಿ ಹೋಗೈತೆ ನನಗೆ. ಅದಕ್ಕೆ ಊಟ ತಿಂತೀನಿ, ಒಂದು ಸ್ವಲ್ಪ ಎನರ್ಜಿ ಬೇಕು. ತರಕಾರಿ ಎಲ್ಲ ಹಾಕಿದ್ರೆ ಇನ್ನೂ ನೋಡೋಕೆ ಸೂಪರಾಗಿ ಕಾಣಿಸ್ತೈತು ಫ್ರೆಂಡ್ಸ್, ಬಟ್ ನನ್ನ ಕೈಲಾಗಲ್ಲ ಈಗ. ಸೂಪ್ ಥರ ಮಾಡ್ಕೊಳ್ಳೋಣ ಅಂದರೆ ಸ್ವಲ್ಪ ಗಟ್ಟಿ ಆಗೋಯ್ತು. ಹ್ಞೂ
ವಾವ್.
ಹೌದು ಚೆನ್ನಾಗೈತೆ. ನನಗೆ maggie ಗಿಂತ ಇಪ್ಪಿ ಇಷ್ಟ ಫ್ರೆಂಡ್ಸ್, ಅದು ಸೂಪರಾಗಿರ್ತೈತು. ಇದೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ಲ, ಅಪರೂಪಕ್ಕೆ ತಿನ್ಬೋದು ಎಮರ್ಜೆನ್ಸಿಗೆ.
One hour later.
Maggie ಅಂದರೆ ಏನೋ ಅನ್ಕೊಂಡಿದ್ದೆ, ಒಂಥರ ಹಿಂಸೆ ಆಗ್ತೈತೆ ಫ್ರೆಂಡ್ಸ್, ಕಸ ತಿಂದಂಗೆ ಆಗ್ತೈತೆ. ಅಯ್ಯೋ, ನಾನು ಯಾವತ್ತೂ ಕಸ ತಿಂದು ಟೇಸ್ಟ್ ನೋಡಲಿಲ್ಲ ಹೆಂಗಿರ್ತೈತೆ ಅಂತ. ಯಪ್ಪ ಸಾಕು maggie ಸವಸ. ಮಧ್ಯಾಹ್ನ ಬಿಸಿ ಬಿಸಿಯಾಗಿ ಮುದ್ದೆ ಅನ್ನ ಸಾಂಬಾರು ಏನಾದರೂ ಮಾಡ್ಕೊಳ್ತೀನಿ.
Two thousand years later.
ಹಾಂ ಫ್ರೆಂಡ್ಸ್, ಈಗ ಸಂಜೆ ಐದು ಗಂಟೆ ಆಯಿತು. ಊಟ ಇಲ್ದಿರ ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅಡುಗೆ ಮಾಡಬೇಕು, ನನಗೆ ಮನಸ್ಸೇ ಆಗ್ತಲ್ಲ. ಒಬ್ಬಳೇ ಇದ್ರೆ ಅಡುಗೆ ಮಾಡೋಕ್ಕೆ ಬೇಜಾರು ಫ್ರೆಂಡ್ಸ್. ನೀನು ನೋಡ್ಬೇಡ, ನೀನು ನಾನು ಮಾತಾಡ್ಸಲ್ಲ.
ಸರಿ ಬಿಡು, ಆಯ್ತು ಬಿಡು.
ಅದೇನಂದ್ರೆ ಫ್ರೆಂಡ್ಸ್, ನಾನು ಒಬ್ಳೇ ಇದ್ದೀನಿ. ಶಿವ ಹೇಳ್ಬಿಟ್ಟು ಹೋಗಿದ್ದೆ ಹೋಗ್ಬೇಕಾದ್ರೆ, ಮನೆ ಹತ್ರನೇ ಇರು, ಎಲ್ಲೂ ಹೋಗ್ಬೇಡ, ಒಬ್ಳೇ ಇರ್ತಾಳೆ ಅಂತ ಹೇಳ್ಬಿಟ್ಟು ಹೋದ್ರು. ಒಬ್ಳೇ ಇರ್ತಾಳೆ ಅಂದ್ಬಿಟ್ಟು ಮನೇನೆ ಬಿಟ್ಟು ಓಡೋಗ್ಬಿಟ್ಟು ಅವ್ನು ಇನ್ನೆಷ್ಟು ತಲೆ ತಿಂತಾಳ ಅಂತ ಬೆಳಗ್ಗೆಯಿಂದ ಹುಡ್ಕಿದ್ದೀನಿ ಫ್ರೆಂಡ್ಸ್ ಅವನಿಗೆ. ನೀವು ಹೇಳಿದ್ರಲ್ಲ ಟೀ ಶರ್ಟ್ ಹಾಕಿ ಅಂತ ಅವನಿಗೆ ಚಳಿಗಾಲದಲ್ಲಿ ಫ್ರೆಂಡ್ಸ್, ಅವನಿಗೆ ಕೊಡದೇ ಇರೋ ಟಾರ್ಚರೇ ಇಲ್ಲ. ನಾನು ಚಿಕ್ಕ ಮರಿಯಿಂದ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಬಿಟ್ಟಿದ್ದೀನಿ. ಶರ್ಟ್ ಹಾಕೋದು, ಫ್ರಾಕ್ ಹಾಕೋದು ಎಲ್ಲ.
ಪ್ರತಿಯೊಂದನ್ನು ಕಿತ್ತು ಬಿಸಾಕ್ತಾನೆ ಅವನು. ಬೆಲ್ಟ್ ಹಾಕಿದ್ವಿ, ಬೆಲ್ಟ್ ಕಿತ್ತು ಬಿಸಾಕ್ತಾ. ಆಮೇಲೆ ಶರ್ಟ್ ಹಾಕಿದ್ವಿ, ಅದು ಕಿತ್ತು ಬಿಸಾಕ್ತಾ. ಬೆಡ್ ರೆಡಿ ಮಾಡಿದ್ರೆ ಅದು ಕಿತ್ತು ಬಿಸಾಕ್ತಾನೆ. ಅವನೊಂಥರ ವಿಚಿತ್ರ ಫ್ರೆಂಡ್ಸ್, ಅವ್ನಿಗೇನು ಇಷ್ಟ ಆಗಲ್ಲ, ಅವ್ನು ಫ್ರೀ ಆಗಿರ್ಬೇಕು. ಅದಕ್ಕೋಸ್ಕರನೇ ಅವ್ನಿಗೇನು ಹಿಂಸೆ ಕೊಡೋಕ್ಕಾಗ್ದಿರ ಹಂಗೆ ಬಿಟ್ಬಿಟ್ಟಿರೋದು. ಒಂದು ಬೆಲ್ಟು ಸಹ ಇಲ್ಲ ನೋಡಿ, ಅಬ್ಸರ್ವ್ ಮಾಡಿ. ಬೆಲ್ಟ್ ಏನಾರು ಹಾಕಿದ್ರೆ ತೆಗ್ದು ತೆಗ್ದು ಕತ್ತತ್ರ ಗಾಯ ಮಾಡ್ಕೋತಾನೆ, ಈ ಥರ ತೆಗಿಯೋಕೆ ಫೋರ್ಸ್ ಮಾಡಿ ಮಾಡಿ ಅಂತ ಮಗ ಅವನು. ನೋಡಿ, ಇಲ್ಲಿ ಮಾತಾಡಿದ್ರೆ ಅಲ್ಲೋಗಿ ಕೂತ್ಕೋತಾನೆ. ನನ್ನ ವಾಯ್ಸ್ ಅಷ್ಟು ಇರಿಟೇಟಿಂಗ್ ಇರಿಟೇಟಿಂಗ್ ಆಗೈತಾ ಫ್ರೆಂಡ್ಸ್, ನೀವೇ ಹೇಳಿ. ಶಿವನೂ ಅಷ್ಟೇ, ನಾನೇ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಫೋನ್ ಬಂತು ಇರೋಂತ ಆಚೆ ಹೋಗ್ತೈತೆ. ಅವನು ನಾನು ಇಲ್ಲಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ ನೋಡಿ ಅಲ್ಲೇ ಇರಲ್ಲ, ಎದ್ದೋಗ್ತಾನೆ ಈಗ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಿಜ ನನ್ನ ವಾಯ್ಸ್ ಇರಿಟೇಟಿಂಗೆ ಫ್ರೆಂಡ್ಸ್. ನೋಡಿ ಅವ್ನು ಪಾಡ್ಕೊಂಡು ಹೋಗ್ತಾ ಇರ್ತಾನೆ, ಯಾಕೆ ಅಂತ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಈಗ ನನಗೊಂದು ಸ್ವಲ್ಪ ಹಸ್ವಾಗ್ತೈತೆ, ಆದರೆ ಶಿವ ಅಡುಗೆ ಮಾಡಬೇಡ ಅಂತ ಹೇಳೈತೆ ಫ್ರೆಂಡ್ಸ್. ಸರ್ಪ್ರೈಸಾಗಿ ಏನಾದ್ರು ತಂದು ಕೊಡ್ತೈತೆ ಏನೋ ಗೊತ್ತಿಲ್ಲ. ಹೋಟ್ಲು ತಿಂಡಿ ಅಂತೂ ತರೋಕೆ ಚಾನ್ಸೇ ಇಲ್ಲ ಫ್ರೆಂಡ್ಸ್. ಅದು ಮಸಾಲ ಅದು ಇದು ಬೇಡ ಅಂತ. ನೋಡೋಣ ಏನು ತರ್ತೈತೋ ಏನೋ. ಆದರೂ ನಾನೊಂದು ಶಿವಾಗೆ ಸ್ಪೆಷಲ್ ರೆಸಿಪಿ ಮಾಡ್ತೀನಿ ಫ್ರೆಂಡ್ಸ್. ಮೊದಲು ಪಾತ್ರೆ ಒಂದು ರಾಶಿ ಐತೆ, ಅವೆಲ್ಲ ತೊಳೆದ್ಬಿಟ್ಟು ಶಿವಗೋಸ್ಕರ ಒಂದು ಸ್ವೀಟ್ ಮಾಡ್ತೀನಿ. ಶಿವ ನನಗೋಸ್ಕರ ಏನು ಥರ ಪ್ಲಾನ್ ಐತಲ್ಲ, ಅದಕ್ಕೆ ನಾನು ಸರ್ಪ್ರೈಸಾಗಿ ಏನೋ ಒಂದು ಮಾಡ್ತೀನಿ. ತುಂಬ ದಿನದಿಂದ ಕೇಳ್ತಾ ಇತ್ತು. ಅದೇನಂದ್ರೆ ಫ್ರೆಂಡ್ಸ್, ಕೊಬ್ಬರಿದು ಸ್ವೀಟು, ಕೊಬ್ಬರಿ mithayi ಮಾಡು ಅಂತ ಹೇಳ್ತಾ ಇತ್ತು ತುಂಬ ದಿನದಿಂದ. ಸಕ್ಕರೆ, ಏಲಕ್ಕಿ, ಕೊಬ್ಬರಿ ಎಲ್ಲ ಐತಲ್ಲ, ಅದಕ್ಕೆ ಮಾಡೋಣ ಅಂತ ಪಾತ್ರೆ ತೊಳೆದ್ಬಿಟ್ಟು ಪಟಪಟ ಅಂತ ಪಟಪಟ ಅಂತ ಸ್ವೀಟ್ ಮಾಡ್ತೀನಿ. ಪಾತ್ರೆ ಎಲ್ಲ ತೊಳೆದಿದ್ದಾಯ್ತು ಫ್ರೆಂಡ್ಸ್. ಲೈಟ್ ಹಾಕೋಣ ಅಂದರೆ ಲೈಟೇ ಆನ್ ಆಗ್ತಾ ಇಲ್ಲ, ಏನಾಗೈತೋ ಗೊತ್ತಿಲ್ಲ. ಟೋಪಿ ಅವನಿಗೆ ಚಳಿ ಆಗ್ತೈತೆ ಅಂದ್ಬಿಟ್ಟು ಪಾಟೊಳಗೆ ಬೆಂಕಿ ಹಾಕ್ಬಿಟ್ಟಿಟ್ಟಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಬೆಚ್ಚಗೆ ಮಲ್ಗವನೆ. ಈ ಥರ ಕೆಲಸಗಳಿಗೆಲ್ಲ ನನ್ನ ಚೆನ್ನಾಗಿ ಬಳಸ್ಕೊಳ್ತಾನೆ, ನನ್ನ ಹತ್ರ ಮಾತಾಡೋಕೆ ಮಾತ್ರ ಬರಲ್ಲ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಓಕೆ ಫ್ರೆಂಡ್ಸ್, ಈಗ ನಮ್ಮ ರೆಸಿಪಿ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪಟಪಟ ಅಂತ ಅಡುಗೆ ಮಾಡ್ತಾ ಇರೋದೆ. ಕೊಬ್ಬರಿ ಇಷ್ಟು ತಗೊಂಡಿದ್ದೀನಿ, ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ತರ್ತರಿಯಾಗಿ ರುಬ್ಕೋಬೇಕು. ಏಲಕ್ಕಿ ಒಂದು ಐದಾರು ತಗೋತೀನಿ, ಸಕ್ಕರೆ, ಡೆಕೋರೇಷನ್ಗೆ ಗೋಡಂಬಿ, ಸಾರಿ ದ್ರಾಕ್ಷಿ ದ್ರಾಕ್ಷಿ ಗೋಡಂಬಿ ದ್ರಾಕ್ಷಿಗೆ ವ್ಯತ್ಯಾಸ ಗೊತ್ತಿಲ್ಲ. ಸ್ವಲ್ಪ ಎಣ್ಣೆ, ತುಪ್ಪ ಇದ್ರೆ ಚೆನ್ನಾಗಿರ್ತೈತು, ಬಟ್ ತುಪ್ಪ ಇಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ತಗೋತೀನಿ. ಒಂದು ಐದು ಏಲಕ್ಕಿ, ಐದು ಬೇಡ ಆರು ಏಳು ತಗೊಬಿಡ್ತೀನಿ. ಎಷ್ಟು ಏಳು ಏಲಕ್ಕಿ ಮತ್ತು ಇದನ್ನು ತರ್ತರಿಯಾಗಿ ರುಬ್ಕೊಬಿಡ್ತೀನಿ ಇವೆರಡು ಒಟ್ಟಿಗೆನೆ. ಈ ಥರ ರುಬ್ಕೊಂಡಿದ್ದೀನಿ. ಸ್ವಲ್ಪ ನುಣ್ಣಗೆ ರುಬ್ಕೊಂಡೆ, ಯಾಕಂದರೆ ಇದು ಕೊಬ್ಬರಿ, ಅದು ಅಗ್ಗಿಯಕ್ಕೆ ಸ್ವಲ್ಪ ಕಷ್ಟ ಆಗ್ತೈತೆ ದಪ್ಪ ದಪ್ಪ ರುಬ್ಕೊಬಿಟ್ರೆ, ಅದಕ್ಕೆ ಸ್ವಲ್ಪ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ರೆಸಿಪಿ ಸ್ಟಾರ್ಟ್ ಮಾಡೋಣ. ಒಂದು ಬಾಣಲಿ ಇಟ್ಕೊಂಡು ಮೊದಲು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೆಷರ್ಮೆಂಟು ತಗೊಂಡು ಮಾಡ್ತಾ ಇದ್ದೀನಿ, ಅಂದರೆ ನನ್ನ ಕಣ್ಣೆ ಮೆಷರ್ಮೆಂಟು. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದು ಕರಗಿಸ್ಕೋಬೇಕು. ಏನು ನಾನು ಗಟ್ಟಿ ಪಾಕ ತೆಳ್ಳ ಪಾಕ ಏನಿಲ್ಲ, ಅದು ಬಬ್ಬಲ್ಸ್ ಬತ್ತೈತೆ ಮೇಲೆ ಗುಳ್ಳೆ ಗುಳ್ಳೆ ಥರ, ಅಲ್ಲಿವರೆಗೂ ಕರಗಿಸ್ಕೊಂಡ್ರೆ ಸಾಕು, ಅವಾಗ ಚೆನ್ನಾಗಿ ಪಾಕ ಆಗೈತೆ ಅಂತ. ಕೆಲವೊಂದು ಸಲ ಸಕ್ಕರೆ ಕರಗಿಲ್ಲ ಅಂದ್ರೂ ಮೇಲೆ ಆ ಥರ ಬಂದ್ಬಿಡ್ತೈತೆ, ನೋಡಿಕೊಂಡು ನೀಟಾಗಿ ಸಕ್ಕರೆ ಎಲ್ಲ ಕರಗಿಸ್ಕೋಬೇಕು. ಬಾಯಲ್ಲಿ ಇಟ್ಟರೆ ಹಂಗೆ ಕರ್ಗೋಗ್ಬಿಡ್ಬೇಕು, ಆ ಥರ ಮಾಡಬೇಕು ಈ ಸ್ವೀಟ್ ಮಾತ್ರ.
ಆಮೇಲೆ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿಗೆ ಸಮವಾಗಿ ನಾನು ಸಕ್ಕರೆ ಹಾಕ್ಕೊಂಡಿದ್ದೆ. ಹಾಗಾಗಿ ಕಲಿಸ್ತಾ ಕಲಿಸ್ತಾ ಪಾಕ ಕರೆಕ್ಟಾಗಿ ಸರಿ ಹೋಯ್ತು. ಕೆಲವೊಂದು ಸಲ ಹೆಚ್ಚು ಕಡಿಮೆ ಆಗ್ಬಿಡ್ತೈತೆ, ಆವಾಗ ಪಾಕ ನೋಡಿಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಮುದ್ದೆ ಥರ ಆಗಬೇಕು ಇದೆಲ್ಲ ಕಟ್ಕೊಂಡ್ರೆ, ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾ ಇರಬೇಕು. ಏಲಕ್ಕಿನ ಅದರಲ್ಲಿ ಹಾಕಿರೋದ್ರಿಂದ ಈ ಥರ ಹುರ್ಕೋಬೇಕಾದ್ರೆ ಘಮ ಘಮ ಅಂತ ಒಂದು ಸ್ಮೆಲ್ ಬರುತ್ತೆ, ಮನೆಯೆಲ್ಲ ಸಿಕ್ಕಾಪಟ್ಟೆ ಸೂಪರಾಗಿರ್ತೈತೆ. ಈ ಥರ ಚೆನ್ನಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಸಪ್ರೇಟ್ ಪ್ಲೇಟ್ಗೆ ಎಣ್ಣೆ ಹಾಕಿ ಸವರ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಟ್ರಾನ್ಸ್ಫರ್ ಮಾಡ್ಕೋಬೇಕು, ಅಲ್ಲಿಂದ ಇಲ್ಲಿಗೆ ಅಂಟ್ಕೋಬಾರ್ದು ಅಂತ ಈ ಥರ ತುಪ್ಪ ಆದರೂ ಹಾಕ್ಕೋಬೋದು. ಈಗ ಕೊಬ್ಬರಿ ಮಿಕ್ಸ್ ಮಾಡ್ಕೋಬೇಕಾದ್ರೂ ಅಷ್ಟೇ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿ ಬರೋದು, ಬಟ್ ಇರಲಿಲ್ಲ. ಹಾಗಾಗಿ ಇದಕ್ಕೆಲ್ಲ ಹಾಕ್ಕೊಂಡು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಒಂದಕ್ಕೊಂದು ಗಟ್ಟಿಯಾಗಿ ಅಂಟ್ಕೋಬೇಕಲ್ಲ, ಬಿಸಿ ಇದ್ದಾಗೆ ಪ್ರೆಸ್ ಮಾಡ್ಕೊಂಡ್ರೆ ಅಂಟ್ಕೊಳ್ತೈತೆ. ತಣ್ಣಗಾದ್ಮೇಲೆ ಪ್ರೆಸ್ ಮಾಡಿದ್ರೆ ಪುಡಿ ಪುಡಿ ಆಗ್ತೈತೆ. ಅದಕ್ಕೆ ಸಕ್ಕರೆ ಪುಡಿ ಒಂದು ಸ್ವಲ್ಪ ಮೇಲೆ ಉದುರಿಸ್ಕೊಂಡೆ, ಅಂದರೆ ಬಾಯಲ್ಲಿಟ್ಟೆ ಕರ್ಗೋಗ್ಬೇಕು ಅಂತ ಹೇಳಿದ್ನಲ್ಲ, ಈ ಥರ ಸಕ್ಕರೆ ಪುಡಿ ಹಾಕಿದ್ರೆ ಅದು ಚೆನ್ನಾಗಿರ್ತೈತೆ. ಕಟ್ ಮಾಡಿಕೊಂಡು ಆಮೇಲೆ ಸಕ್ಕರೆ ಪುಡಿಲಿ ನಾಲ್ಕು ಭಾಗದಲ್ಲೂ ನಾಲ್ಕು ಕಡೆ ಮೆತ್ಕೊಂಡ್ರೂ ಚೆನ್ನಾಗಿರ್ತೈತೆ. ನಾನು ಸ್ವಲ್ಪ ಮೇಲೆ ಮಾತ್ರ ಸ್ಪ್ರೆಡ್ ಮಾಡಿಕೊಂಡೆ. ಈ ಥರ ಬಿಸಿ ಇದ್ದಾಗೆ ಕಟ್ ಮಾಡಿಕೊಂಡೆ. ತಣ್ಣಗಾದ್ಮೇಲೆ ಕಟ್ ಮಾಡೋಕ್ಕೋದ್ರೆ ಪುಡಿ ಆಗ್ಬಿಡ್ತೈತೆ ಅಂದ್ಬಿಟ್ಟು. ಹಂಗೆ ಹೆಂಗಿದ್ರು ದ್ರಾಕ್ಷಿ ಇತ್ತಲ್ಲ, ಅದನ್ನು ಡಿಸೈನ್ಗೆ ಈ ಥರ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಅಂಟ್ಕೊಳ್ಳುತ್ತೆ, ಪರವಾಗಿಲ್ಲ. ಬಿಸಿ ಇದ್ದಾಗ ಗೋಡಂಬಿ ಆಗಲಿ ಮತ್ತು ಬಾದಾಮಿ ಆಗಲಿ ದ್ರಾಕ್ಷಿ ಆಗಲಿ ಈ ಥರ ಪ್ರೆಸ್ ಮಾಡಿಬಿಟ್ರೆ ಅಂಟ್ಕೊಳ್ತೈತೆ. ಇದನ್ನು ಒಂದು ಸ್ವಲ್ಪ ಕೋಲ್ಡ್ ಆಗಕ್ಕೆ ಬಿಡೋದಷ್ಟೇ.
ಫ್ರೆಂಡ್ಸ್, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ. ಶಿವ ಇದ್ದಿದ್ರೆ ಬಿಸಿ ಬಿಸಿನೇ ತಿನ್ನಾಕ್ಬಿಡ್ತಿರೋದು. ಅದಕ್ಕೆ ಒಂದು ಸ್ವಲ್ಪ ಬೆಚ್ಚಗಾಗಕ್ಕೆ ಇಡ್ತೀನಿ ಫ್ರೆಂಡ್ಸ್. ಆಮೇಲೆ ಬೆಚ್ಚಗಾಗಿದ ತಕ್ಷಣ, ಅಂದರೆ ತಣ್ಣಗಾಗಿದ ತಕ್ಷಣ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಶಿವ ಬರೋ ಸ್ವಲ್ಪ ಪರ್ಫೆಕ್ಟಾಗಿ ಸರೋಗಿರ್ತೈತೆ, ಸೂಪರ್ ಡೂಪರಾಗಿ ಕಾಣಿಸ್ತೈತೆ. ತಣ್ಣಗಾದ್ಮೇಲೆ ತಿನ್ನೋಕೆ ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಶಿವ ಬರೋ ತನಕ ನಾನು ಸೀತೆ ಥರ ಕಾಯ್ತಾ ಇರ್ತೀನಿ.
A few inches later.
Shiva ಇಲ್ದಿರೋ ಟೈಮಲ್ಲಿ ಸೌಂಡ್ ಬರಬೇಕಾ? ಜೈ ಬಜರಂಗಿ. ಹಾವು ಥರ ಸೌಂಡ್ ಬರ್ತೈತೆ, ಒಬ್ಬ ಹಾವು ಬುಸ್ಕುಟೋ ಥರ. ಹಾವೇನಾದರೂ ಬಂದ್ಬಿಟ್ಟೈತೆ ಮನೆ ಮೇಲೆ. ಮನೆ ಮ್ಯಾಕೆ ಎಲ್ಲಾರ ಬಂದ್ಕೊಳ್ಳಿ, ಮನೆ ಒಳಗೆ ಬರ್ದಿದ್ರೆ ಸಾಕು. ಶಿವ ಹೋಗಿದ್ದು ಅದೇ ಹೊಲ್ದಲ್ಲಿ ತೆನೆ ಎತ್ತುತ್ತಾ ಇದ್ದಾರೆ ಫ್ರೆಂಡ್ಸ್. ಅದನ್ನು ನೋಡಿಕೊಂಡು ಅವ್ರ ಅಪ್ಪ ಅಮ್ಮ ನೋಡ್ಕೊಂಡು ಬರೋಕ್ಕೆ. ಯಾಕೆ ಇವತ್ತು ಈಗ ಆಲ್ರೆಡಿ ಏಳುವರೆ ಆಯ್ತು, ಇನ್ನೂ ಯಾಕೆ ಬಂದಿಲ್ಲ ಅಂದರೆ ಅವ್ರ ತಮ್ಮ ಬೈಕ್ ತಗೋತವ್ರಂತೆ. ಅದಕ್ಕೆ ಅವ್ರದ್ದು ಏನು ಪ್ರೂಫ್ ಏನೂ ಇಲ್ಲ, ಒಂದು I D card ಒಂದು ಇರಬೇಕು ಅಷ್ಟೇ. ಅದಕ್ಕೆ ಬ್ಯಾಂಕ್ ಅಕೌಂಟು ಇನ್ನು ಪಾನ್ ಅದೇನೇನೋ ಕೇಳ್ತಾರಲ್ಲ ಫ್ರೆಂಡ್ಸ್, ಇ ಎಮ್ ಐಯಲ್ಲಿ ಎತ್ಕೊಳ್ಳೋದು. ಅದಕ್ಕೆ ಶಿವ ಶಿವ ಹೆಸ್ರಲ್ಲಿ ಅವ್ರ ತಮ್ಮಗೆ ಬೈಕ್ ತ ಎತ್ಕೊಡ್ತೈತಂತೆ. ಅವ್ರದ್ದೇ ದುಡ್ಡು, ನಮ್ದಲ್ಲ, ನಮ್ಮ ಹತ್ರ ಎಲ್ಲ ಐತೆ. ಅವ್ರು ದುಡ್ಡು ಕಟ್ಟಿ ಎತ್ಕೋತಾರದು ಇ ಎಮ್ ಐಲಿ. ಅದು ಸ್ವಲ್ಪ ಟೈಮ್ ಹಿಡಿತೈತಲ್ಲ ಫ್ರೆಂಡ್ಸ್ ಶೋರೂಮ್ಗಳಿಗೆ ಹೋದರೆ, ಅದಕ್ಕೆ ಅದು ಎತ್ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಅಂತೂ.
ನೆನ್ಸ್ಕೊಂಡ ತಕ್ಷಣ ನನ್ನ ಗಂಡ ಕಾಲಿಂಗು, ನನ್ನ ಗಂಡ ನೂರು ವರ್ಷ ಆಯಸ್ಸು. ಗುಡ್ ನ್ಯೂಸ್ ಫ್ರೆಂಡ್ಸ್, ಶಿವ ಈಗ ಬರ್ತೀನಿ ಅಂತೈತೆ, ನಾನು ಬೇಡ ಅಂತ ಇದ್ದೀನಿ. ಈಗ ಏಳುವರೆ ಫ್ರೆಂಡ್ಸ್, ಈಗ ಬಿಟ್ಟರು ನಾನು ಶಿವ ಹನ್ನೆರಡು ಗಂಟೆ ಆಗ್ತೈತೆ ಬರೋದು. ಬರೋದು ಪರವಾಗಿಲ್ಲ, ಸಿಟಿ ಒಳಗಡೆ ಆಗಿದ್ರೆ ಎಷ್ಟೊತ್ತಾದ್ರಾಗ್ಲಿ ಬಾ ಅಂತಿದ್ದೆ. ತಟ್ಟೆಕೆರೆ ಅಂತ ಒಂದು ರೋಡ್ ಐತೆ, ಅಲ್ಲೊಂದು ಏಳೆಂಟು ಕಿಲೋಮೀಟ್ರ್ ಆ ರೋಡಲ್ಲಿ ಅದು ಕಾಡ್ದಾರಿ, ಆನೆಗಳು ರೋಡಲ್ಲೇ ಇರ್ತವೆ ನೈಟ್ ಟೈಮು. ಅದೇನಾದರೂ ಹೆಚ್ಚು ಕಡಿಮೆ ಆದ್ರೆ ಅಂತ ಸ್ವಲ್ಪ ಭಯ ಆಗ್ತೈತೆ. ಅದಕ್ಕೆ ನಾನೇ ಗಟ್ಟಿ ಮನ್ಸು ಮಾಡಿ ಇವತ್ತು ಇದ್ಬಿಟ್ಟು ಬೆಳಗ್ಗೆ ಅಷ್ಟೊತ್ತಿಗೆ ಬಾ ಅಂತ ಹೇಳಿದೆ. ಈ ಸೌಂಡ್ ಬೇರೆ ಸಿಕ್ಕಾಪಟ್ಟೆ. ಇಲ್ಲ ಫ್ರೆಂಡ್ಸ್, ಶಿವ ಇದ್ದಾಗ ಏನೇ ಸೌಂಡ್ ಬರಲಿ ಭಯ ಆಗಲ್ಲ. ಶಿವ ಇಲ್ಲಾಂದ್ರೆ ಯಾಕೆ ಹಿಂಗೆ ಭಯ ಆಗ್ತೈತೆ? ಏ ನನ್ಗ ಭಯನಾ? ಇಲ್ಲ ಫ್ರೆಂಡ್ಸ್, ಬಜರಂಗಿ ನಮ್ಮ ಹಿಂದೆನೇ ಅವರೇ. ಓಕೆ ಫ್ರೆಂಡ್ಸ್, ಸ್ಟ್ರಾಂಗ್ ಆಗಿರ್ತೀನಿ. ಒಟ್ಟಿನಲ್ಲಿ ಬರಲ್ಲ ಅಂತ ಹೇಳ್ತು. ಇದೊಂಥರ ಟಾಸ್ಕ್ ಫ್ರೆಂಡ್ಸ್. ಅಂದರೆ ಇದ್ದೀನಿ ಮೊದಲೆಲ್ಲ ಎರಡು ಮೂರು ದಿನನೂ ಬಿಟ್ಬಿಟ್ಟು ಹೋಗೈತೆ ಕೆಲವೊಂದ್ಸಲ ಸೀರಿಯಸ್ ಸಿಚುವೇಶನಲ್ಲೆಲ್ಲ. ಈಗ ಒಂದೆರಡು ವರ್ಷದಿಂದ ಬಿಟ್ಬಿಟ್ಟು ಹೋಗಿಲ್ವಲ್ಲ, ಅದು ಸ್ವಲ್ಪ ಭಯ ಆಗ್ತಿತ್ತು ಅಷ್ಟೇ. ಓಕೆ ಫ್ರೆಂಡ್ಸ್, ಬನ್ನಿ ಅಡುಗೆ ಮಾಡ್ಕೊಂಡು ತಿನ್ನೋಣ. ಅಲ್ಲ, ನನ್ನ ಗಂಡ ಊರಿಗೆ ಹೋಗ್ಬಿಟ್ಟು ಸುಸ್ತಾಗಿ ಬರ್ತೈತೆ ಅಂದ್ಬಿಟ್ಟು ನಾನು ಸ್ವೀಟ್ ಮಾಡಿದ್ರೆ, ಸ್ವೀಟ್ ಮಾಡಿರೋದಕ್ಕಾದ್ರೂ ಒಂಚೂರಾದ್ರೂ ಉಪ್ಪು ಖಾರ ಬೇಡವಾ ಫ್ರೆಂಡ್ಸ್? ಸಿಹಿಯಾದ ಸುದ್ದಿ ಕಳ್ಸೈತೆ ನನಗೆ ಫೋನಲ್ಲಿ ಆ ಕಡೆಯಿಂದ, ಬರಬೇಕಾ ಈಗ ಅಂತ ಕೇಳಿದೈತೆ. ಅಲ್ಲ, ಡೈರೆಕ್ಟಾಗಿ ಗಂಡ್ಮಕ್ಳು ಹೇಳಲ್ಲ ಬರೋಕ್ಕಾಗಲ್ಲ ಇವಾಗ ಅಂತ ಕೆಲವ್ರು ಹೇಳ್ಬಿಡ್ತಾ ಬಿಡ್ತಾರೆ, ಶಿವ ಅಂತವ್ರು ಹೇಳಲ್ಲ. ಸ್ವಲ್ಪ ಭಯ ಅಲ್ಲ ಗಡಗಡ ನಂಬ್ಕೊಂಡ್ರು ನಾನು, ಬರ್ಬೇಕಾ ಎಷ್ಟೊತ್ತಾದ್ರಾಗ್ಲಿ ಬರ್ತೀನಿ ಬಿಡು ಅಂತ ಬಿಲ್ಡಪ್ ಕೊಡೋದು. ಹೆಂಗಿರೋ ನಾವು ಇಷ್ಟೊತ್ತಾದ್ಮೇಲೆ ನಮ್ಗೆ ಹೆಣ್ಮಕ್ಳಿಗೆ ಭಯ ಇದ್ದೇ ಇರ್ತೈತೆ, ಅಯ್ಯೋ ನನ್ನ ಗಂಡ ಇಷ್ಟೊತ್ತಲ್ಲಿ ಬಂದ್ರೆ ಏನೋ ಹೆಚ್ಚು ಕಡಿಮೆ ಅಂದ್ರೆ ಏನಪ್ಪ ಗತಿ ಅಂತ. ಇರ್ಲಿ ಪರವಾಗಿಲ್ಲ ಬೆಳಗ್ಗೆ ಬಂದ್ರೆ ಆಯ್ತು ಅಂತ ಹೇಳೇ ಹೇಳ್ತೀವಿ ಅಂತ ಅದೊಂಥರ ಒಂದು ಬಿಲ್ಡಪ್ ತಗೊಳ್ಳೋದು. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಈಗ ಶಿವ ಬರಲ್ಲ ಅಂತ ಹೆಂಗೂ ಗೊತ್ತಾಯ್ತು. ಅದೇ ಏನಾದ್ರಾಗ್ಲಿ ನೀನು ಅಡುಗೆ ಮಾಡ್ಬೇಡ ಅಂದ್ಬಿಟ್ಟು ಎಂಟು ಗಂಟೆವರೆಗೂ ಕಾಯಿಸೈತೆ ನನಗೆ. ಎಷ್ಟು ಬೇಜಾರಾಗ್ತದೆ ಗೊತ್ತಾ ಫ್ರೆಂಡ್ಸ್. ಈಗ ಸಿಕ್ಕಾಪಟ್ಟೆ ಬೆಳಗ್ಗೆಯಿಂದ ಊಟ ಮಾಡ್ದಿರ ಬೇರೆ ಕಾಯ್ಕೊಂಡಿದ್ದೀನಿ. ಅದಕ್ಕೆ ಕ್ವಿಕ್ ಆಗಿ ಒಂದು ರೆಸಿಪಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ನಾನು ಭಾನುವಾರ ಬೆಳಗ್ಗೆ ಟಿಫನ್ಗೆ kichadi ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡಿದ್ದು ನಾನು ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡ್ಬಿಟ್ಟು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡ್ತು. ಆವಾಗಿಂದ ನನಗೆ ತಲೆಯಲ್ಲಿ ಕೊರಿತಾ ಇತ್ತು, ಛೇ ವಿಡಿಯೋ ಮಾಡ್ಕೊಂಡಿಲ್ವಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ವಲ್ಲ ಅಂತ. ಆ ದಿನ ಬಂದೇ ಬಿಡ್ತು. ಅದೇನಂದ್ರೆ ಫ್ರೆಂಡ್ಸ್, ಅದ ಅನ್ನ ಮತ್ತೆ ಮೈಸೂರು ಬೇಳೆ, ಹೆಸರು ಬೇಳೆ ಇವಿಷ್ಟಲ್ಲೇ ಮಾಡಿದ್ದು. ಆದ್ರೆ ನಾನು ಎಲ್ಲ ಉಲ್ಟಾ ಪಲ್ಟಾ ಮಾಡ್ತಾ ಇದ್ದೀನಿ. ಎಲ್ಲ ಬೇಳೆ ಖಾಲಿ ಆಗೈತಲ್ಲ, ಅದಕ್ಕೆ ನಾನು ನವಣೆ ಹಾಕ್ತಾ ಇದ್ದೀನಿ. ನವಣೆಯಲ್ಲಿ kichadi ಮಾಡ್ತಾ ಇದ್ದೀನಿ. ಮಾಡ್ತಾರ ಇಲ್ಲ ಅಂತ ಒಂದು ಐಡಿಯಾನೂ ಗೊತ್ತಿಲ್ಲ. ನವಣೆ ಮತ್ತೆ ಮಿಕ್ಸ್ ಬೇಳೆ ಬರುತ್ತಲ್ಲ ಫ್ರೆಂಡ್ಸ್, ನವಧಾನ್ಯ ಎಲ್ಲ ಮಿಕ್ಸು, ಅದ್ರಲ್ಲಿ ಮಾಡೋಣ ಅಂತಿದ್ದೀನಿ. ನೋಡೋಣ ಹೆಂಗ್ ಬರ್ಬೋದು ಅಂತ. ಮತ್ತೆ ಇದಕ್ಕೆ ಕಡಿಮೆ ಐಟಮ್ಸೇ ಬೇಕಾಗಿರೋದು, ಮತ್ತೆ ಟೇಸ್ಟು ಚೆನ್ನಾಗಿರ್ತೈತೆ. ನನಗೆ ಈ ಥರ ಲಿಕ್ವಿಡ್ ಐಟಮ್ಗಳಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ಪೊಂಗಲ್ಲು, ಬಿಸಿಬೇಳೆಬಾತು, ಈ kichadi ಇವೆಲ್ಲ ಜಾಸ್ತಿ ಇಷ್ಟ ಆಯಿತು. kichadi ಅಂತ ನಂಬರ್ ಒನ್ ಸ್ಥಾನಕ್ಕೆ ಬಂದ್ಬಿಡ್ತು. ಮೊದಲು ನಂಬರ್ ಒನ್ ಸ್ಥಾನದಲ್ಲಿ ಇದಿತ್ತು ಪೊಂಗಲ್ಲು ಮತ್ತೆ ಬಿಸಿಬೇಳೆಬಾತು. ಇವಾಗ navanekichadi ಅದನ್ನೆಲ್ಲ ಮೇಲೆ ಬಂದ್ಬಿಡ್ತು, ಅದಕ್ಕಿಂತ ಮೇಲೆ ಬಂದ್ಬಿಡ್ತು. ಏನೋ ಮಾತಾಡ್ತೀನೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್ ಬೈಕೆ. ಓಕೆ ಬನ್ನಿ ಫ್ರೆಂಡ್ಸ್, ನವಣೆ ಮತ್ತೆ ಬೇಳೆನ ಮೊದಲು ನೆನೆಸಿಟ್ಬಿಡ್ತೀನಿ. ನಾನು ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಅದೊಂದು ಸ್ವಲ್ಪ ನೆಂದರೆ ಬೇಗ ಆಗ್ತೈತೆ ಅಂತ ಅಷ್ಟೇ.
ಈ ನವಣೆ ಕಡಿಮೆ ಅಂದರೂ ಹತ್ತತ್ರ ಒಂದು ವರ್ಷದಿಂದ ನನ್ನ ಹತ್ರ ಐತೆ ಫ್ರೆಂಡ್ಸ್.
ಏನಾದರೂ ಒಂದು ಒಳ್ಳೆ ರೆಸಿಪಿ ಮಾಡಿ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆ ಅಂತ ಹಂಗೆ ಇಟ್ಟಿದ್ದೆ. ಮತ್ತು ಇದು ಮೈಸ್ ಮಿಕ್ಸ್ ಬೇಳೆ, ಎಲ್ಲ ಬೇಳೆನೂ ಮಿಕ್ಸು. ಇದ್ರಲ್ಲಿ ಮಾಡ್ತಾರೋ ಇಲ್ಲೋ ನನ್ನ ಒಂದು ಸಣ್ಣ ಐಡಿಯಾ ಸಹ ಇಲ್ಲ. ಆದರೂ ನನಗೆ ದಾಲ್ ಅಂದರೆ ಇಷ್ಟ ಅಲ್ಲ, ದಾಲಲ್ಲಿ ಏನೇ ಮಾಡಿದ್ರು ನಂಗೆ ಇಷ್ಟ ಆಗ್ತೈತೆ. ಕಲ್ತ್ಕೊಂಡೆ ಫ್ರೆಂಡ್ಸ್, ನಾನು ಡಾಲ್ ಅಲ್ಲ ದಾಲ್ ದಾಲ್ ಕಲ್ತ್ಕೊಂಡೆ. ಎರಡು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಇವೆರಡನ್ನ ನೆನೆಸಿಬಿಟ್ಬಿಟ್ರೆ ಒಂದು ಸ್ವಲ್ಪ ಹೊತ್ತು ನೆನ್ಕೊಂಡ್ರೆ ಸಾಕು, ಆಮೇಲೆ ಸ್ವಲ್ಪ ಬೇಗ ಬೇಯ್ತೈತೆ ಅಂತ ಅಷ್ಟೇ. ಈ ಗುಡ್ ನ್ಯೂಸ್ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್, ನಮ್ಮ ಮನೇಲಿ ಇದ್ದಿದ್ದು ಎರಡು ಈರುಳ್ಳಿಗಳು ಅವೆರಡು ಕೊಳತಾ ಹೋಗಿವೆ. ಆಗ್ಬೇಕಾದ್ದೆ ನನ್ಗೆ ಆಗ್ಬೇಕಾದ್ದೆ. ಯಾಕಂದ್ರೆ ಶಿವನ್ ಪದೇ ಪದೇ ಕೇಳ್ಬಿಟ್ಟು ಪೀಡಿಸ್ಬೇಕಾಗಿತ್ತು ಅಂತ, ತಂದ್ಕೊಟ್ಬಿಟ್ಟು ಹೋಗಿ ತಂದ್ಕೊಟ್ಬಿಟ್ಟು ಹೋಗುತ್ತ, ಸಂಜೆ ಬರ್ತಿತ್ತು ಅಂದ್ಬಿಟ್ಟು ಸಂಜೆ ಬರ್ಬೇಕಾದ್ರೆ ತಗೋಬಾ, ಮರ್ಲವಾಡಿಲಿ ತಗೋಬಾ, ಕನಕಪುರದಲ್ಲಿ ತಗೋಬಾ ಅಂತ ಬಿಲ್ಡಪ್ ಕೊಟ್ಟೆ. ಇದು ನನಗೆ ಹಾಕ್ಬೇಕಾದೆ. ಈರುಳ್ಳಿ ಇಲ್ದೆ kichadi ಮಾಡ್ಬೇಕಲ್ಲ ಫ್ರೆಂಡ್ಸ್ ಈಗ. ಓಕೆ ಫ್ರೆಂಡ್ಸ್, ಇದೊಂದು ರೆಸಿಪಿ ಕಂಡಿಡ್ದಂಗೆ ಆಗ್ತೈತೆ. ಏನು ಇಲ್ದಿರ ಅಡುಗೆ ಮಾಡೋದು ನಮ್ಗೇನು ಹೊಸ್ತಲ್ವಲ್ಲ ಫ್ರೆಂಡ್ಸ್. ಬನ್ನಿ ಈರುಳ್ಳಿ ಏನು ಇಲ್ಲದೆ kichadi ಮಾಡೋಣ ಅಷ್ಟೇ, ಸೋ ಸಿಂಪಲ್. ಬ್ಯಾಕ್ ಗ್ರೌಂಡಲ್ಲಿ ಒಣಗಾಕಿರೋ ಬಟ್ಟೆಗಳು ತಾಕಿದ್ದೀನಿ, ಏನು ಅನ್ಕೋಬೇಡಿ ಫ್ರೆಂಡ್ಸ್. kichadi ಇವತ್ತು ನನ್ನ ಕೈ ಪಚಡಿ. Kichadi lovers, I am so sorry. ಇಲ್ಲಿಂದ ನಿಮ್ಮ ಕಾಲಿಗಳಿಗೆ ಸಾಷ್ಟಾಂಗ ನಮಸ್ಕಾರ, ಏನು ಅನ್ಕೋಬೇಡಿ. ಇದು kichadi ಅಲ್ಲ ಪಚಡಿ ಅಂತ ಹೆಸರಿಡೋಣ. ಏನಂದ್ರೆ ಏನು ಐಟಮ್ ಇಲ್ದಿರ ಮಾಡಿದ್ರೆ ಪಚಡಿ. ತರಕಾರಿ ಹಾಕ್ಬಿಟ್ಟು ಮಾಡ್ಬೋದಂತೆ ಫ್ರೆಂಡ್ಸ್. ನಾನು ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇದ್ದೀನಿ. ಮೊದಲು ಬೇಳೆ ಎಲ್ಲ ಹಾಕಿ ಮಾಡೋದು, ಟೊಮೊಟೊ ಈರುಳ್ಳಿ ಹಾಕಿ ಮಾಡೋದು, ಈಗ ಟೊಮೊಟೊ ಈರು ಈರುಳ್ಳಿ ಇಲ್ಲದೆ ಮಾಡೋದು, ಆಮೇಲೆ ತರಕಾರಿಗೆ ಬರ್ತೀನಿ. ಬಟ್ ಹೆಂಗೆ ಬಂದರೂ ಟೇಸ್ಟ್ ಬರ್ತೈತೆ ಅಂತ ಮಾತ್ರ ನಂಬಿಕೆ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಆ ನಂಬಿಕೆನ ಉಳಿಸ್ಕೊಳ್ಳೋದು ಬಿಡೋದು ದೇವ್ರ ಕೈಲೈತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಆಮೇಲೆ ಮಸಾಲಾಸು ಅಷ್ಟೇ. ಬಟ್ ಈರುಳ್ಳಿ ಇರಲೇಬೇಕಾಗಿತ್ತು ಫ್ರೆಂಡ್ಸ್ ನನಗೆ. ಹೋಗ್ಲಿ ಬಿಡಿ, ಇಲ್ದಾರೋದನ್ನೇನು ಮಾಡೋಕ್ಕಾಗ್ತೈತೆ. ಒಂದು ಆಚೆ ಹೋಗ್ತಾರೋ ಧೈರ್ಯ ಇಲ್ದಿದ್ಮೇಲೆ ಏನು ಫ್ರೆಂಡ್ಸ್, ಹೆಂಗ್ಸಾಗೆ ಹುಟ್ಟಬೇಕು, ಗಂಡ್ಸಾಗಾದ್ರೂ ಹುಟ್ಟಿದ್ರೆ ಚೆನ್ನಾಗಿರ್ತೈತ್ತು. ಹೋಗ್ಬಿಟ್ಟು ಎಗ್ ರೈಸ್ ತಿನ್ಕೊ ಬರ್ತಾಯಿದೆ ರೋಡ್ ಸೈಡ್. ಕ್ಯಾಮ್ರಾ ಆನ್ ಮಾಡ್ಕೊಂಡು ಮಾತಾಡ್ತಿದ್ರೆ ಭಯ ಆಗಲ್ಲ ಫ್ರೆಂಡ್ಸ್ ನನಗೆ. ಸೊ ಕ್ಯಾಮ್ರಾ ಸೈಲೆಂಟಲ್ಲಿ ಇಟ್ಬಿಡ್ತೀನಿ, ಆವಾಗ ಜಾಸ್ತಿ ಗಮನ ಕೊಡ್ತೀನಲ್ಲ ಆ ಕಡೆ ಈ ಕಡೆ. ಇವಾಗ ಗಮನ ಕೊಡಿದ್ರೆ ಮಾತಾಡ್ತಾ ಇರ್ತೀನಿ, ಭಯ ಆಗಲ್ಲ. ಆ ಕಡೆ ಈ ಕಡೆ ಗಮನ ಕೊಡ್ತೀನಿ ಕ್ಯಾಮ್ರಾ ಆಫ್ ಮಾಡ್ಬಿಟ್ರೆ, ಅವಾಗ ಭಯ ಆಗ್ತೈತೆ. ಆ ಥರ ಭಯ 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 ಏನಿಲ್ಲ ಫ್ರೆಂಡ್ಸ್, ಏನಿಲ್ಲ. ಹೆಣ್ಮಕ್ಳಿಗೆಲ್ಲ ಒಂದು ಪ್ರಶ್ನೆ ಈಗ, ಈ ತರ ನಂತರ ಸಿಚುವೇಶನ್ ಅಲ್ಲಿ ನೀವಿದ್ದಿದ್ರೆ, ಈ ತರ ಅಕ್ಕಪಕ್ಕದಲ್ಲಿ ಮನೆಯಲ್ಲಿಲ್ಲ, ಈ ತರ ಒಂಟಿ ಮನೆಯಲ್ಲಿ ನೀವೊಬ್ಬರೇ ಇದ್ದಿದ್ರೆ ಹೆಂಗೆ ಇರ್ತಿದ್ರಿ?
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಪರವಾಗಿಲ್ಲ ಬಿಡಿ, ಭಯ ಏನಿಲ್ಲ. ಪಟ ಪಟ ಅಂತ ರೆಡಿ ಮಾಡ್ಕೊಂಡು ಬಿಸಿ ಬಿಸಿ kichadi ತಿನ್ಬಿಟ್ಟು ಶಿವ ಅಂತ ಮಲಗ್ಬಿಡ್ತೀನಿ. ಬೆಳಗ್ಗೆವರೆಗೂ ದೇವ್ರು ಬಂದು ಎಬ್ಬಿಸಿದ್ರು ಎದ್ದೊಳಲ್ಲ. ಸ್ಲೀಪಿಂಗ್ ಟ್ಯಾಬ್ಲೆಟ್ ಇದ್ರೆ ಚೆನ್ನಾಗಿರ್ತಿತ್ತು. ಕೆಲವೊಂದ್ಸಲ ಈ ಥರ ಒಂಟಿಯಾಗಿರೋದು ಒಂಥರ ಖುಷಿ ಅನ್ನಿಸ್ತೈತೆ ಫ್ರೆಂಡ್ಸ್. ಒಂದೊಂದ್ಸಲ ನಾವೆಷ್ಟು ಸ್ಟ್ರಾಂಗ್ ಇದ್ದೀವಿ ಅಂತ ಆ ಟೈಮಲ್ಲಿ ಗೊತ್ತಾಗ್ತೈತೆ. ಮತ್ತೆ ಆ, ಯಾವಾಗಾದ್ರೂ ಒಂಟಿಯಾಗಿರ್ಬೇಕಾದಂತ ಅಂದ್ರೆ, ಮೊದಲೆಲ್ಲ ನಾನು ಒಂಟಿಯಾಗಿದ್ನಲ್ಲ ಒಂದೊಂದ್ಸಲ ಮೂರ್ನಾಲ್ಕು ದಿನ ಇಲ್ಲಿ, ಹಂಗಾಗಿ ಇಷ್ಟಾದ್ರೂ ಧೈರ್ಯ ಐತೆ. ಸಡನ್ ಆಗಿ ನಾನು ಒಂಟಿಯಾಗಿ ಬಿಟ್ಬಿಟ್ಟು ಹೋಗ್ಬಿಟ್ರೆ ಮೂಲೆಯಲ್ಲಿ ಅಲ್ಲಿ ಮುದ್ರಕೊಂಡು ಕೂತಿರ್ತಿದ್ದೆ ಗಡಗಡ ಗಡ ಅಂತ ಬೆಳಗ್ಗೆ ಗಂಟ ನಡ್ಕೊಂಡು. ಅದಕ್ಕೆ ಈ ಥರ ಒಂಟಿಯಾಗಿರೋದು ಸಹ ಅಭ್ಯಾಸ ಮಾಡ್ಕೋಬೇಕು ಆಗಾಗ. ಎಲ್ಲ ಟೈಮು ಗಂಡ ಇರೋಕ್ಕಾಗಲ್ಲ ನೋಡಿ, ಹಿಂಗ್ ಬಿಟ್ಬಿಟ್ಟು ಹೋಗ್ತಾರೆ ಮಧ್ಯದಲ್ಲಿ ಕೈ ಕೊಟ್ಟು. ನಾವೇನ್ ಮಾಡೋಣ, ಯಾರ್ಗ್ ಹೇಳೋಣ, ಯಾರ್ಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು.
ಬಾ ಅಂದ್ರೆ ಬಂದ್ಬಿಡ್ತೈತೆ, ಬರಲ್ಲ, ಅದೊಂದು ಬಿಲ್ಡಪ್ ಅಷ್ಟೇ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಇಲ್ಲಾಂದ್ರೂ ನಾನು ಸೇಫ್ಟಿಯಾಗಿ ಒಂದು ಮನೆ ಒಳಗಿದ್ದೀನಿ. ಶಿವ ಬರ್ಬೇಕಾರೆ ಆನೆ ಕಾಟ ಕಾಡಲ್ಲೆಲ್ಲ ಯಾಕೆ ಬೇಕು? ಮತ್ತೆ ಬರೋ ತನಕ ನನಗೂ ಗಡಗಡ, ನನ್ನ ಗಂಡ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ, ನಿಮ್ದಾಗ ಅಲ್ಲೆಲ್ಲೋ ತಿನ್ಬಿಟ್ಟು ಮಲಗೈತೆ ಅಂದ್ರೆ ಅಪ್ಪ ಅಂತ ನನಗೂ ಅನ್ನಿಸ್ತೈತೆ. ಆ ಥರ ನನಗೇನೇ ಕಷ್ಟ ಬಂದರೂ ಪರವಾಗಿಲ್ಲ, ನನ್ನ ಗಂಡ ಮಾತ್ರ ಹುಷಾರಾಗಿರ್ಬೇಕು. ಎಲ್ಲ ಹೆಣ್ಮಕ್ಳ ಡೈಲಾಗ್ ನಾನು ಈಗ ಹೇಳ್ಕೋತಾ ಇದ್ದೀನಿ ಫ್ರೆಂಡ್ಸ್, ನನಗೊಂದು ಧೈರ್ಯ ತಗೊಳಕ್ಕೆ. ಗಂಡಪ್ಪ ಬಾ ಬೆಳಗ್ಗೆ. ಏನು ಬೈಯಕ್ಕೂ ಆಗಲ್ಲ ಫ್ರೆಂಡ್ಸ್, ಯಾಕಂದ್ರೆ ಅಲ್ಲಿ ಪರಿಸ್ಥಿತಿ ಹಂಗೈತೆ. ಅವ್ರ ತಮ್ಮನ ಬೈಕ್ ತಗೊಳಕ್ ಹೋಗೈತಲ್ಲ, ಹಂಗಾಗಿ ಅಲ್ಲಿ ಟೈಮ್ ತಗೊಳ್ತೈತೆ ಅವೆಲ್ಲ. ಯಾಕಂದ್ರೆ ನಾವು ಬೈಕ್ ತಗೊಂಡಾಗೂ ನಾವು ನೋಡಿದೀವಿ, ಇ ಎಮ್ ಐಲಿ ತಗೋಬೇಕಾದ್ರೆ ಮಾತ್ರ ಯಪ್ಪ ಒಂದು ಐವತ್ತು ಸೈನ್ ಹಾಕ್ಸ್ಕೋತಾರೇನೋ ಅಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ. ಅದಕ್ಕೆ ಅವೆಲ್ಲ ಟೈಮ್ ತಗೊಳ್ತೈತೆ ಅಂದ್ಬಿಟ್ಟು ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಪಾರ್ಥ ಮಾಡ್ಕೊಂಡು ಜಗಳ ಮಾಡೋಕ್ಕಾಗಲ್ಲ. ಕಿಚಡಿಗೆ ಸೈಡ್ಗೆ ಕಾಂಬಿನೇಷನ್ ಆಗಿ ಏನು ಚೆನ್ನಾಗಿರ್ತೈತೆ, ಚಟ್ನಿ ಮಾಡ್ಕೊಂತಾರ. ನಾನು ನೋಡಿದ ವಿಡಿಯೋದಲ್ಲಿ ಏನೂ ಮಾಡಿರಲಿಲ್ಲ. ಸಾರಿ ಫ್ರೆಂಡ್ಸ್, ಆಗಿಂದ kichadi kichadi ಅಂತ ಇದ್ದೀನಿ, ಇದ್ರ ಹೆಸರು ಪಚಡಿ, ಪಚಡಿ ರೆಸಿಪಿ.
ನನ್ನ ಲೈಫಲ್ಲಿ ಈ ರೆಸಿಪಿನ ಇಷ್ಟು ವರ್ಷ ಮಾಡದೇ ಇರೋದಕ್ಕೆ ಬೇಜಾರು ಮಾಡ್ಕೊಳ್ತಾ ಇದ್ದೀನಿ. ಅಷ್ಟು ಸೂಪರಾಗಿ ಬರುತ್ತೆ. ಒಂದು ಕುಕ್ಕರ್ ಇಟ್ಕೊಂಡು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಹಿಂದೆನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಸುಮ್ಮನೆ ಜಜ್ಕೊಂಡಿರೋದು ಅದು ಪೇಸ್ಟು ಅಲ್ಲ, ಸಣ್ಣ ಸಣ್ಣ ಕಟ್ ಮಾಡಿ ಬೇಕಾದರೂ ಹಾಕ್ಕೋಬೋದು. ಮತ್ತು ಪ್ಯಾಕೆಟ್ ಪೇಸ್ಟ್ ಹಾಕ್ಕೊಂಡ್ರೆ ಇದಕ್ಕೆ ಅಷ್ಟು ಟೇಸ್ಟ್ ಕೊಡಲ್ಲ ಅಂತ ಅಂದ್ಕೊಳ್ತೀನಿ. ಈರುಳ್ಳಿ ಹಾಕೋಬೇಕು, ಬಟ್ ಈರುಳ್ಳಿ ಅನ್ಬ ಇಲ್ಲ ಅಂದ್ಬಿಟ್ಟು ಟೊಮೊಟೊ ಹಾಕ್ಕೊಂಡು ಟೊಮೊಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋದು. ನನಗನ್ಸುತ್ತೆ ಇದಕ್ಕೆ ಸಾಂಬಾರು ಈರುಳ್ಳಿ ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ಸ್ವಲ್ಪ ಇಂಗುನೂ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮಿಸ್ ಮಾಡದೆ ಹಾಕೊಳ್ಳಿ ಫ್ರೆಂಡ್ಸ್, ಯಾರಾದರೂ ಟ್ರೈ ಮಾಡಿದ್ರೆ. ನನಗಂತೂ ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದಲ್ಲ, ಟೊಮೊಟೊ ಹಾಕ್ತೆ ಹೆಂಗೆ ಬರ್ತಿತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ, ಸೂಪರಾಗಿ ಬಂತು. ಆಮೇಲೆ ಖಾರದ ಪುರಿ, ಅರಿಶಿನ, ಗರಂ ಮಸಾಲ ಹಾಕ್ಕೊಂಡೆ. ಇದಕ್ಕೆ ಪಲಾವ್ ಎಲೆ ಹಾಕೋಬೇಕಾಯ್ತಾ ಫ್ರೆಂಡ್ಸ್, ಅದೊಂದು ಖಾಲಿ ಆಗಿತ್ತು ಹಂಗಾಗಿ ಹಾಕ್ಕೊಂಡಿಲ್ಲ. ಆಮೇಲೆ ಧನಿಯಾನು ಒಂದು ಸ್ವಲ್ಪ ಮಸಾಲಾಸ್ ಏನೇನೆಲ್ಲ ಹಾಕ್ಕೊಡ್ತೀವಿ ಅದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದೊಂದು ಸ್ವಲ್ಪ ನೀರು ಹಾಕಿ ಕುದಿಯಕ್ಕೆ ಬಿಡಬೇಕು, ಮಸಾಲೆ ಸ್ವಲ್ಪ ಬೇಯಬೇಕಲ್ಲ ಹಂಗಾಗಿ. ನಾನು ನೋಡ್ಸಿದ ವಿಡಿಯೋದಲ್ಲಿ ಹಿಂಗೆ ತೋರಿಸಿದ್ದು, ಆದರೆ ಸ್ವಲ್ಪ ಬೇರೆ ಬೇರೆ ಚೇಂಜಸ್ ಇತ್ತು. ನನ್ನ ಸ್ಟೈಲಲ್ಲಿ ನಾನು ಮಾಡ್ತಾಯಿದ್ದೀನಿ, ಮನೇಲಿ ಏನಾಯ್ತು ಅದರಲ್ಲಿ. ಆಮೇಲೆ ನವಣೆನೂ ಬೇಳೆ ನೆನೆಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಪೊಂಗಲ್ ಥರ ಬರಬೇಕಲ್ಲ ಇದು, ಅದಕ್ಕಾಗಿ. ಆಮೇಲೆ ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಏನಿಲ್ಲ, ಎರಡೇ ವಿಸಿಲು ಸಖತ್ತಾಗಿ ಆಗ್ಬಿಡುತ್ತೆ. ಅನ್ನ ಆಗಲಿ ನವಣೆ ಆಗಲಿ ಎರಡೇ ವಿಸಿಲು. ವಿಸಿಲೆಲ್ಲ ಹೋದ್ಮೇಲೆ ಓಪನ್ ಮಾಡಿ ಒಂದು ಮಿಕ್ಸ್ ಕೊಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮಿಕ್ಸ್ ಕೊಟ್ಬಿಟ್ರೆ ಘಮ ಘಮ ಅಂತ ರೆಡಿ ಆಗಿಬಿಡ್ತೈತೆ. ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಏನು ಮಾಡ್ತಾರಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಗೊತ್ತಿದ್ರೆ ಕಾಮೆಂಟ್ ಮಾಡಿ, ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಬಿಸಿ ಬಿಸಿ kichadi ರೆಡಿ ಫ್ರೆಂಡ್ಸ್. ಚೆನ್ನಾಗಿ ಬೆಂದೈತೆ, ಸದ್ಯ ಬದಿಕೊಂಡೆ, ನವಣೆ ಬೇಯ್ತದೋ ಇಲ್ಲೋ ಅಂದ್ಕೊಂಡಿದ್ದೆ.
ಇದೇನು ಬುಕ್ ಅನ್ಕೊಂತ ಇದ್ದೀರಾ ಫ್ರೆಂಡ್ಸ್? ನನ್ನ ಆತ್ಮಕಥೆ ನಾನೇ ಬರ್ಕೊಳ್ತಾ ಇದ್ದೀನಿ. ದೊಡ್ಡ ಸಾಧನೆಗಳು ಮಾಡಿದ್ದೀನಲ್ಲ ಅದಕ್ಕೆ. ಇದು ವೈಟ್ ಬುಕ್ ಫ್ರೆಂಡ್ಸ್. ಇದು ಅದೇ rangoli ಬುಕ್ ಹಾಳಾಗೈತಲ್ಲ, ಅದಕ್ಕೆ ಹೋಗ್ಬಿಡ್ತಾವ ರಂಗೋಲಿಗಳೆಲ್ಲ, ಇದ್ರಲ್ಲಿ ಬರ್ದಿಕ್ಕೋಣ ಒಂದೊಂದೇ ಅಂದ್ಬಿಟ್ಟು ಇಟ್ಟಿದ್ದೀನಿ. ವಾವ್, ಸ್ಪೂನ್ ದೊಡ್ಡ ಪ್ಲೇಟಲ್ಲಿ ಹಾಕೊಂಡ್ರೆ kichadi ಬೇಗ ಹಾರ್ತಿದೆ, ಬಿಸಿ ಬಿಸಿಯಾಗಿ ತಿನ್ಬೋದು ಫ್ರೆಂಡ್ಸ್. ಬಟ್ ಯಾಕೆ ಚಿಕ್ಕ ತಟ್ಟೆಲಿ ಹಾಕೊಂಡಿದ್ದೀನಿ ಅಂದ್ರೆ ಪಾತ್ರೆಗಳೆಲ್ಲ ತೊಳೆದ್ನಲ್ಲ, ಆಚೆ ಇಕ್ಕಿದ್ದೀನಿ. ಶಿವ ಬಂದ್ಮೇಲೆ ಒಳಕ್ಕೆ ತಿಕ್ಕಣ ಅಷ್ಟೊತ್ತು ತನಕ ಒಣಗ್ತಾ ಇರ್ಲಿ ಅಂತ ಅನ್ಕೊಂಡೆ. ಈಗ ಆಚೆ ಹೋಗಿ ಪಾತ್ರೆ ಎತ್ಕೊರಕ್ಕೆ ಧೈರ್ಯ ಸಾಕಾಗ್ತಾ ಇಲ್ಲ.
ಅಯ್ಯೋ, ಏನು ಹೇಳೋಣ ಫ್ರೆಂಡ್ಸ್. ಸ್ಮೆಲ್ ಮಾತ್ರ ಸೂಪರ್ ಆಗೈತೆ. ಅನ್ನ ಸಾಂಬಾರು ಮಿಕ್ಸ್ ಮಾಡಿದಾಗ ಸ್ಮೆಲ್ ಬಂದೈತೆ, ಸೇಮ್ ಸ್ಮೆಲ್. kichadi kichadi ಥರ ಬಂದೈತಾ ಏನು ಥರ ಬಂದೈತಾ ನೋಡ್ತೀನಿ. ಹಾಂ, ಛೇ, what is this nonsense yeah. ನಮಗೆ ಕೈಯೇ ಸರಿ ಫ್ರೆಂಡ್ಸ್. ನನಗೆ ಒಂದು ಇದಿದೆ ಪ್ರಾಬ್ಲಮ್ಮು, ಸ್ಪೂನಲ್ಲಿ ಎಷ್ಟೇ ಊಟ ತಿನ್ನಲು ಹೊಟ್ಟೆ ತುಂಬಲ್ಲ, ಕೈಯಲ್ಲಿ ತಿಂದ್ರೇ ಹೊಟ್ಟೆ ತುಂಬೋದು ನಿಜ ಫ್ರೆಂಡ್ಸ್. ಸಖತ್ತಾಗಿ ಬಂದೈತೆ. ಶಿವ ಇದ್ದಿರೋ ನಿಜವಾಗ್ಲೂ ಇಷ್ಟಪಟ್ಟು ತಿಂದಿರ್ತಾ ಇತ್ತು. ಭಾನುವಾರ ಮಾಡೈತೆ ಫ್ರೆಂಡ್ಸ್, ಸಖತ್ತಾಗಿ ಇಷ್ಟ ಆಯಿತು ಶಿವಾಗೆ. ನವಣೆಲೂ ಸೂಪರಾಗಿ ಬಂದೈತೆ. ಮಾಮೂಲಿ ಅನ್ನದಲ್ಲಿ ಮಾಡ್ದಂಗೆ ಐತೆ, ಏನು ಟೇಸ್ಟ್ ಹೆಚ್ಚು ಕಡಿಮೆ ಇಲ್ಲ. ಮತ್ತೆ ಇನ್ನೂ ಟೆ ಚೆನ್ನಾಗೆ ಟೇಸ್ಟ್ ಕೊಡ್ತೈತೆ ನನಗೆ. ಮಕ್ಕಳಿಗೆ ಮಾಡ್ಕೊಡಿ ಫ್ರೆಂಡ್ಸ್, ಇದು ಒಳ್ಳೇದಂತೆ. ಧಾನ್ಯಗಳೆಲ್ಲ ಮಿಕ್ಸ್ ಇರ್ತಿತ್ತಲ್ಲ ಅದಕ್ಕೆ. ವಿಡಿಯೋಗಂತಲ್ಲ ಫ್ರೆಂಡ್ಸ್, ದೇವರಣೆ ಸೂಪರ್ ಆಗೈತೆ, ಬಜರಂಗಿ ಆಣೆ. ಅಂತೂ ಇಂತೂ ಯುದ್ಧಕ್ಕೆ ಸಿದ್ಧ ಆಗಿರೋ ಸೈನಿಕರ ಥರ ನಿದ್ದೆಗೆ ಸಿದ್ಧವಾಗಿದ್ದೀನಿ ಫ್ರೆಂಡ್ಸ್. ಯಾವುದೇ ವಿಘ್ನ ಬರದೇ ಇರಲಿ ದೇವರೇ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಎಂಡೋರ್ಗು ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.